ಹೊಸ ಬಿಸ್ನೆಸ್ ಶುರು ಮಾಡ್ರಿ.
ಹಾಂ,
ಖಡಕ್ ರೊಟ್ಟಿ ತಗೊಳ್ಳೋದು, ಎಣ್ಣೆ ಕರಿಯೋದು, ಅದ್ರ ಉದುರ್ಸೋದು, ಮೇಲೆ ಒಂದಿಷ್ಟು ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ಒಂದು ಮೆಣಸಿನ್ಕಾಯಿ ಇಟ್ಟು ಕೊಟ್ಟು ಬಿಡ್ರಿ.
ಖಾರ ಪುಡಿ ಉಪ್ಪು ಉದುರ್ಸೋದು, ಕೊಟ್ಟು ಹಾಂ ಹಚ್ಚಿ ಬಿಡೋದು, ಕೊಟ್ಬಿಡ್ರಿ.
ಮಸ್ತ್ ಬಿಸ್ನೆಸ್ ಇದೆ, ಹೌದಲ್ಲ?
ಹಾಂ, ಪಾಪಡ್ ಇದ್ದಂಗೆ ರೀ ಅದು. ಹೌದು ರೀ, ಭಾಳ ರುಚಿ ರೀ.
ಹಾಂ, ಹದಿನೈದು ಇಪ್ಪತ್ತು ರೂಪಾಯಿಗೆ ಮಾರ್ಬೋದು.
ಹೌದು, ಅದು ಮೇನ್ ರೀ.
ಹಾಂ, ಮಸ್ತ್ ಬಿಸ್ನೆಸ್ ನೋಡಿ. ಇಲ್ಲಿ ಅವನು ಹೊಸ ಬಿಸ್ನೆಸ್ ಸಿಕ್ತು, ಹಿಂಗೆ ಹುಡುಕ್ತಿರ್ತೀನಿ ನಾನು ಹಿಂಗೆ.
ಹಾಂ, ಹೌದು ರೀ.
ಸ ಭಾಳ ಒಳ್ಳೆ ಹೇಳಿ ಮಸ್ತ್ ಹೇಳಿದ್ರಿ ನೀವು.
ಹಾಂ, ಹೌದು. ಅದ ಮತ್ತು ಇಂಥವು ಹೇಳಿದಾಗ ನಾ ಅವ್ರಿಗೆ ಐಡಿಯಾ ಕೊಟ್ಟಾಗ ಗೊತ್ತಾಕತ್ರಿ.
ಹಾಂ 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 ಹಾಂ
ಬಿಸ್ನೆಸ್ ರೊಟ್ಟಿ ಯಾರು ತೊಗೋಬೇಕಂತಾರಲ್ಲ, ಇಂಥವೆಲ್ಲ ಮಾಡಿರಿ, ಹಿಂಗೆ ಹಿಂಗೆ ಮಾಡಕತ್ತಾರ. ನೀವು ಅವ್ರಿಗೆ ರೊಟ್ಟಿ ತೊಗೊಳ್ಳೋ ಫಂಕ್ಷನ್ದಾಗ ಹಿಂಗೆ ಹೇಳ್ರಿ, ಹಿಂಗೆ ಮಾಡಿರಿ, ಎಣ್ಣೆಗೆ ಕರೀರಿ, ಹೂ ಖಾರ ಪುಡಿ ಉಪ್ಪು ಉದುರಿಸ್ರಿ, ಮ್ಯಾಲೆ ಒಂದಷ್ಟು ಉಳ್ಳಾಗಡ್ಡಿ ಕೊತ್ತಂಬರಿ ಅಂತ ಇಂಥ ಉದುರಿಸಿ ಕೊಡ್ರಿ.
ಹಾಂ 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 ಹಾಂ
ಹದಿನೈದು ಇಪ್ಪತ್ತು ರೂಪಾಯ್ಗೆ ಒಂದು ಮಾರ್ರಿ, ನಾಲ್ಕು ಐದು ರೂಪಾಯ್ಗೆ ಒಂದು ಮಾರಿದ್ರಾಗೆ ಕುಂತ್ರ ಇದು ಒಮ್ಮಕ್ಳ ಇಪ್ಪತ್ತು ಮೂವತ್ತು ರೂಪಾಯ್ಗೆ ಒಂದು ಮಾರ್ರಲ್ಲ.
ಹ್ಞೂ ಬಾ ಭಾರಿ ಆಯ್ತು. ಆಮೇಲೆ ಯಾವ ಇದ್ರಾಗ ಮಾಡಿರ್ತಾರೆ ನೋಡ್ರಿ, ಎಲ್ಲೆಲ್ಲಿ ದೊಡ್ಡ ದೊಡ್ಡ ಹಪ್ಪಳ ತರ್ತೀವಿ ಎಲ್ಲಿ ಸಮಾರಂಭದಾಗ, ಹಾಂ ಹಂಗಾತಿದೆ, ಹೌದಲ್ಲ?
ಹೌದು ರೀ, ಹೌದು. ಹಾಂ, ಹಂಗಾತ್ ನೋಡ್ರಿ ಸೇಮ್ ಹಂಗೆ ಹಂಗೆ ಹಪ್ಪಳ ಇದ್ದಂಗೆ ರೀ ಇದು.
ಹಾಂ,
ಅದು ಶ್ರೀಮಂತರ ಹಪ್ಪಳ, ಇದು ಬಡವ್ರ ಹಪ್ಪಳ.
ಏ ಶ್ರೀಮಂತ್ರದ್ ಬರ್ರಿ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, Badukina Butthiಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ ಮತ್ತು Hubballi ಯ ತಾರಿಹಾಳ ಇಂಡಸ್ಟ್ರಿಯಲ್ ಏರಿಯಾಕ್ಕೂ ಕೂಡ ಸ್ವಾಗತ. ಇಲ್ಲಿ ಇವತ್ತು ಸಮಗ್ರವಾದ ಒಂದು ಕತೆ ತೊಗೊಂಬಂದಿನಿ, ಅದು ಜವಾರಿ ಕತೆ ಅಂತ ಹೇಳ್ಬೋದು. ಶರಣಯ್ಯನವರು ಅಂತ ಒಬ್ರು ಇದ್ದಾರೆ. ನಾವು ಯಾವಾಗಲೂ ಏನು ಅನ್ಕೊಂಡಿರ್ತೀವಿ ಅಂತ ಹೇಳಿದರೆ, ಡಿಗ್ರಿ ಮಾಡಿದರೆ ಸಾಧಿಸ್ಬೋದು ಅಥವಾ ಈ ಥರದ ಸರ್ಟಿಫಿಕೇಟ್ ಇದ್ದರೆ ನಾವು ಕೆಲಸ ಪಡಿಬಹುದು ಅಂತ. ಇಲ್ಲಿ ನೋಡ್ರಿ, ಇವ್ರ ಕತೆ ಎಷ್ಟು ಚಂದ ಐತಂತಂದ್ರೆ, ಏನೂ ಓದಿಲ್ಲ, ಎಸ್ ಎಸ್ ಎಲ್ ಸಿವರೆಗೂ ಓದಿದ್ರು, ಇವತ್ತೊಂದು ದೊಡ್ಡ ಉದ್ಯಮ ಕಟ್ಟಿದ್ದಾರೆ ಅಂದ್ರೆ ನೀವು ನಂಬಕು. ಅಷ್ಟೇ ಅಲ್ಲ, ಇಪ್ಪತ್ತೈದು ಮೂವತ್ತು ಜನಕ್ಕೆ ಕೆಲಸ ಕೊಟ್ಟಾರ. ಆ ಕೆಲಸದಿಂದ ಹೆಂಗೆ ಶುರುವಾಗೈತಿ ಅಂತ ಹೇಳಿದ್ರೆ, ಇವರಿಗೆ ಕೊಡೋ, ಇವ್ರ ಫ್ಯಾಕ್ಟ್ರಿಗೆ ಕೊಡೋ ರಾ ಮಟೀರಿಯಲ್ನವ್ರಿಗೆ ಕೆಲಸ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆಮೇಲೆ ಇವ್ರ ಹತ್ರ ತಯಾರಾದಂಥ ಮಿಷಿನ್ಗಳು ವ್ಯಾಪಾರ ಮಾಡಿಕೊಂಡು ಅವ್ರು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಹೀಗೆ ಲಕ್ಷಾಂತರ ಕುಟುಂಬಗಳು ಇಲ್ಲಿ ಬದುಕ್ತಾ ಇದೆ. ಆ ಕತೆ ತಗೊಂಡು ಬಂದಿದ್ದೀನಿ. ಆಮೇಲೆ ಇನ್ನೂ ಒಂದು ಅಂತ ಏನು ಅಂತ ಹೇಳಿದರೆ, ಯಾವುದಾದ್ರೂ ಬಿಸ್ನೆಸ್ಸಿಗೆ ಎಷ್ಟು ಸಿಸ್ಟಮೆಟಿಕ್ ಆಗಿ ಸೆಟಪ್ ಮಾಡ್ಬೋದು ಅನ್ನೋದು ನಮಗೆ ಗೊತ್ತೇ ಇರೋದಿಲ್ಲ, ಅದನ್ನು ಕೂಡ ಇದರಲ್ಲಿ ಸಿಗ್ತದೆ. ಆಮೇಲೆ ಇಲ್ಲಿ ವ್ಯಾಪಾರ ಮಾಡಿ ಸಕ್ಸಸ್ ಆದ ಕತೆ ಕೂಡ ಇದೆ. ಎಲ್ಲವನ್ನು ಸೇರಿಸಿ ತಗೊಂಡು ಬಂದಿದ್ದೀನಿ. ಮತ್ತೆ ನಂದಿ ಫುಡ್ ಮೆಷಿನ್ಸ್ಗೆ ತಮಗೆ ಸ್ವಾಗತ. ನೀವು ಹೋದ ಎಪಿಸೋಡ್ಗಳಲ್ಲಿ ನೋಡಿದ್ದೀರಿ, ಕುಮಾರ್ ಅವ್ರದ್ದು ಅದ್ಭುತವಾದ ಮಾತುಗಳನ್ನ ಕೇಳಿದ್ರಿ. ಇಲ್ಲಿ ಈ ಸರ್ತಿ ಅವ್ರ ತಂದೆ ಇದ್ದಾರೆ. ನನಗೆ ಆ ಕುತೂಹಲ ಇತ್ತು, ಹೇಗೆ ಇವ್ರು ಶುರು ಮಾಡಿದ್ರು, ಒಂದು ಬಿಸ್ನೆಸ್ಸನ್ನು ಮಾಡಬೇಕಾದ್ರೆ ಕೋಟ್ಯಾಂತರ ದುಡ್ಡು ಬೇಕಾಗುತ್ತೆ, ಹೇಗೆ ತಂದರು ಅನ್ನೋ ಕುತೂಹಲ ಇದೆ. ಹಾಗಾಗಿ ಆ ಎಲ್ಲ ಕಥೆನೂ ನಿಮ್ಗೆ ಹೇಳ್ತೀನಿ. ಬನ್ನಿ, ನಂದಿ ಫುಡ್ ಮೆಷಿನ್ಸ್ಗೆ ಸ್ವಾಗತ. ಮತ್ತು ಇನ್ನೊಂದು ಭಾಳ ತಿಳ್ಕೊಂಬಿಡ್ರಿ, ಈ ಸರ್ತಿ ಬೇಸಿಗೆ ಬರ್ತಾ ಇದೆ. ಬೇಸಿಗೆ ಬಂದಾಗ ಒಂದಿಷ್ಟು ಬಿಸ್ನೆಸ್ ನಡೀತಾವ್ರಿ. ಯಾವಾಗಲೂ ಬಿಸ್ನೆಸ್ ಮಳೆಗಾಲದಲ್ಲಿ ಒಂದು ಬಿಸ್ನೆಸ್ ನಡೆಯುತ್ತೆ, ಚಳಿಗಾಲದಲ್ಲಿ ಒಂದು ಬಿಸ್ನೆಸ್, ಬೇಸಿಗೆಯಲ್ಲಿ ನಡೆಯುತ್ತೆ. ಬೇಸಿಗೆಯಲ್ಲಿ ಏನು ನಡೆಯುತ್ತೆ ನಿಮಗೆ ಗೊತ್ತಿದ್ದಂಗೆ ಹಪ್ಪಳ ಮಾಡೋರು ಇವತ್ತು ಸಿಕ್ಕಾಪಟ್ಟಿ ಕ ಪ್ರಾಡಕ್ಟ್ ಮಾಡಿ ಇಟ್ಕೋಬೇಕಾಗ್ತದೆ. ಯಾಕಂದ್ರೆ ಬಿಸಿಲಿರುತ್ತೆ, ಒಣಗಿಸ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಹಪ್ಪಳದ ಮಿಷನ್ ಇದೆ. ಒಂದು ಗಂಟೆಗೆ ನಾಲ್ಕು ಸಾವಿರ ಹಪ್ಪಳ ಬರುತ್ತೆ. ಅದ್ಭುತ ಅಂತ ಅನಿಸ್ಬಿಟ್ಟಿದೆ. ಬನ್ನಿ, ರೊಟ್ಟಿ ಮಾಡೋ ಜೊತೆಗೆ ನಿಮ್ಗೆ ಹಪ್ಪಳದ ಮಿಷನ್ ಕೂಡ ತೋರಿಸ್ತೀನಿ, ಬನ್ನಿ, ಮಿಸ್ ಮಾಡಬೇಡಿ. ನಮಸ್ಕಾರ ರೀ, ಭಾಳ ಖುಷಿ ಆಯ್ತು ಮತ್ತೆ ಭೇಟಿ ಆಗಿದ್ದಕ್ಕೆ.
ನಮಸ್ಕಾರ ರೀ. ಹೌದ್ರಿ, ಆರಾಮದೇವ್ರಿ.
ಹೆಂಗದರಿ? ಬರ್ರಿ, ಹಂಗ ಫ್ಯಾಕ್ಟ್ರಿ ನೋಡ್ಕೊಂಡ್ ಮಾತಾಡೋಣಂತ. ಹೆಂಗ ಈಗ ನಾವು ಮಾಡ್ಕೊಂಡು ಹೋದ್ಮೇಲೆ ಹೆಂಗಿತ್ರಿ?
ಸ್ಟಾರ್ಟಿಂಗ್ ಏನು ಹಂಗ ಚಾಲೂ ಮಾಡಿದ್ರಿ ನಾವು ಒಂದು ಎರಡು ಮೂರು ನಾಲ್ಕು ಅನ್ಕೊಂತ ಈಗ ಏನಿಲ್ಲ ಒಂದು ಮೂರ್ನಾಲ್ಕು ಸಾವಿರ ಮಾರಿರ್ಬೇಕ್ರಿ ಅವು ನಾನು ನಾಲ್ಕೈದು ವರ್ಷದಾಗ.
ಹಾ ಹ್ಮ್ ಅಬಾ ಬಾ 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 ಹಾ
ಹಾಂ, ಅಷ್ಟು ಮಾರಿರ್ಬೇಕ್ರಿ. ಹಂಗ ದಿನಕ್ಕೆ ಎರಡು ಮೂರು ಮೂರು ಹಂಗ ಹೋಗ್ತಾನೆ ಇರ್ತಾವು.
ಹಂಗ ಹೊಕ್ಕ ಹೊಂಟವ.
ಹ್ಞೂ, ಅವಾಗೇನೋ ಟೈಮಿಂಗ್ ಕೊಡೈತಿದ್ವಿ, ಈಗೇನಿಲ್ಲ.
ಹಾ ಹಾ
ಈಗ ವರ್ಕರ್ನು ಫುಲ್ ಇದಾವ್ರ.
ಹಾ ಎಷ್ಟು ಮಂದಿ ಇದಾರೆ?
ಅದಾರಿ ಒಂದು ಇಪ್ಪತ್ತು ಇಪ್ಪತ್ತು ಮಂದಿ ಅದಾರೆ.
ಅಬಾ ಬಾ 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 ಹಾ
ಅದಾರಿ. ಈಗ ಏನಂದ್ರೆ ಒಂದ್ ದಿನಕ್ಕೆ ಒಂದ್ ಹತ್ತು ಮಿಷನ್ ತಯಾರು ಮಾಡೋ ಲೆವೆಲ್ಗೆ ಇದೀವ್ರಿ ನಾವು ಒಂದ್ ದಿನಕ್ಕೆ. ಮೊದ್ಲು ಒಂದ್ ದಿನಕ್ಕೆ ಎರಡು ದಿವ್ಸಕ್ಕೆ ಒಂದ್ ಮಾಡ್ತಿದ್ವಿ ರೀ ಸ್ಟಾರ್ಟಿಂಗ್.
ಒಂದ್ ದಿನಕ್ಕ ಮೊದ್ಲ, ಈಗ ಹೊತ್
ಈಗ ಒಂದು ದಿನಕ್ಕೆ ಎಂಟು ಹತ್ತು ತಯಾರಾಗ್ತವೆ.
ಹಂಗ ಹತ್ತನು ಹೊಕ್ಕವು.
ಹಾ ಹಾ ಹೌದ್ರಿ
ಈಗ ಮಿಷಿನ್ ಬಗ್ಗೆ ಹೇಳ್ರಿ. ಭಾಳ ಹೋದ್ ಸಲ ಬಂದಾಗ ಇಷ್ಟು ನೋಡಿರ್ಲಿಲ್ಲ ನಾನು, ಈಗಂತೂ ಏನು ಸಾಮ್ರಾಜ್ಯನ ಐತಪ್ಪ ಇಲ್ಲಿ.
ಹೌದ್ರಿ ಹೌದ್ರಿ ಹೌದು.
ಹಾ ಎಷ್ಟು ಇಂಚ್ ಇದೆ ಇದು?
ಇದು ಹನ್ನೆರಡು ಇಂಚ್ ರೀ.
ಹನ್ನೆರಡು ಇಂಚು. ಏ ದೊಡ್ಡ ರೊಟ್ಟಿ.
ಹೌದು ಹೌದ್ರಿ.
ಹಾ
ಇದು ಸುಟ್ಟ ಮೇಲೆ ಒಂದ್ ಇಂಚ ಕಡಿಮೆ ಆಕೈತ್ರಿ ಇದು.
ಹಾ ಕಡಿಮೆ ಆಕತಿ. ಏ ಭಾರಿ ಐತೆ.
ಹಾ, ಹನ್ನೊಂದು ಹಾ,
ಏ ಇವೇನ್ರಿ ಇದು?
ಇದು ಎಳ್ಳು ಹಾಕಿರ್ತೀವ್ರಿ ನಾವು.
ಎಳ್ಳು. ಓ ಎಳ್ಳು ರೊಟ್ಟಿ.
ಹಾ, ಎಳ್ಳು ಎಳ್ಳು ರೊಟ್ಟಿ ಅಂತಾರಲ್ರಿ.
ಹಾ
ಆಮೇಲೆ ಇವು ಅಂದ್ರ ಎಳ್ಳು ಹೊಡಿತಾವ್ರಿ ಇದ್ರಾಗ.
ಹಾ ಫ್ಯಾಶ್ ಹೌದಾ?
ಇವೊಂಥರ ಫ್ಯಾಷನ್ ಡಿಸೈನ್. ಹಾ ಹಾ ರೀ, ಡಿಸೈನ್ ಡಿಸೈನ್ ಬರ್ತದ ಇದು.
ಏ ಅಲ್ಲ, ಈಗ ಹಂಗ ಎಳ್ಳು ಹಾಕಿದ್ರು ಅದು ಏನ ಸಮಸ್ಯೆ ಆಗೋದಿಲ್ಲ?
ಏನೋ ಆಗುದಿಲ್ರಿ, ಹೊಡಿತೈತಿ ಅಷ್ಟೇ ರೀ.
ಹಾ ಹಾ
ಒಡೆದ್ ಪುಡಿ ಹಾಕಿ ಬರ್ತೈತಿ ಅದು. ಇದು ನಮ್ಗೆ ಮಿಷನ್ಗೆ ಏನು ಡ್ಯಾಮೇಜ್ ಆಗಲ್ರಿ.
ಆಗುದಿಲ್ಲ.
ಹಾ ರೀ.
ಓಕೆ.
ಹಾ ಹಾ, ಮತ್ ಹೌದ್ರಿ.
ಏ ಮಸ್ತ್ ಐತಲ್ಲ ಇದ, ಇವನ್ನ ಮಾಡಿ ಕೊಟ್ಬಿಡ್ಬೋದಪ್ಪ. ಹಾ
ಹಾ, ಮತ್ ನೋಡ್ರಿ ಇಲ್ಲಿ ಹೆಂಗ್ ಡಿಸೈನ್ ಕಾಣ್ತೈತಿ ನೋಡ್ರಿ.
ಹಾ
ಹಿಂಗ ಡಿಸೈನ್ ಡಿಸೈನ್ ರೊಟ್ಟಿ ಆಕೈತ್ರಿ ಇದು.
ವಾ ಭಾರಿ ದೊಡ್ಡದೈತ್ ಬಿಡ್ರಿ ಇದು.
ಹೌದು ಹೌದ್ರಿ, ಹನ್ನೆರಡು ಇಂಚು ರೀ.
ಹಾ ಮತ್ ಇಂಥ ರೊಟ್ಟಿ ಮಾಡ್ಕೊಟ್ರೆ ಯಾಕೆ ತೊಗೊಳೋದಿಲ್ಲ ಹೇಳ್ರಿ?
ನೋಡಿ, ನೀವೇ ನೋಡ್ರಿ.
ಹಾ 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 ಮತ್ ಮಸ್ತ್ ಟೇಸ್ಟ್ ಇರುತ್ತಿದ
ಅದಕ್ಕಿಂತವೆಲ್ಲ ನಾವ್ ಹೇಳ್ತೀವ್ರಿ ಅವ್ರಿಗೆ, ಹಿಂಗೆಲ್ಲ ಫ್ಯಾಷನ್ ಮಾಡ್ರಿ, ಹಿಂಗೆಲ್ಲ ಇದನ್ನ ಮಾಡ್ರಿ ಅಂತೇಳಿ. ಇದೇನೈತಲ್ರಿ ಟೇಸ್ಟು ಐತಿ ಇದು. ಜಿಗಿ ಹಂಗೈತಿ ನೋಡಿ, ಒಟ್ಟ ಇಲ್ಲಿ ರೊಟ್ಟಿ ಹರಿದು ಬರೋದಿಲ್ಲ ಇದು.
ಅಲ್ಲ?
ಹಾ ರೀ
ಹಾ ಆಮೇಲೆ ಇನ್ನೊಂದ್ ಹೇಳ್ರಿ, ಈಗ ರೊಟ್ಟಿ ಕರ್ದು ಮಾಡ್ತಾರ ಅಂತಂದ್ರಲ್ಲ, ಇವನು ಕರಿಬೋದ?
ಹಾ ರೀ ಹಾ ರೀ, ಕರಿಬೋದಲ್ರಿ. ಕಡಕಾದ್ಮೇಲೆ ಎಣ್ಣೆ ಕರ್ದು ಹಾಕ್ಬಿಟ್ರೆ ಅದೊಂದು ರುಚಿನ ಬ್ಯಾರೆ ರೀ, ಅದೊಂದು ಇದ್ರ ಬ್ಯಾರೆ ಅದು.
ಹಾ ಹಾ ಓಕೆ. ಈಗ ಇನ್ನೊಬ್ರಿಗೆ ಇನ್ನೊಂದ್ ಸಮಸ್ಯೆ ಇದೆ ರೀ, ಖಡಕ್ ಹೆಂಗಾಗತ್ತ ಅಂತ ಕೆಲವೊಬ್ರಿಗೆ ಗೊತ್ತಿಲ್ಲ.
ಹಾ ರೀ
ಮೆತ್ತನ್ ರೊಟ್ಟಿ ಮಾಡ್ತಾರ, ಖಡಕ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕ್ರಿ?
ಹಾ ರೀ, ಕಡಕ್ ಹಾಕ್ಬೇಕಾರ ಒಣ ಹಿಟ್ಟು ಜಾಸ್ತಿ ಹಾಕ್ಬೇಕ್ರಿ.
ಒಣ ಹಿಟ್ಟು ಜಾಸ್ತಿ ಹಾಕ್ಬೇಕು.
ಹಾ, ಜಾಸ್ತಿ ಹಾಕ್ಬೇಕ.
ಎಲ್ಲಿ ಹಾಕ್ಬೇಕು ಒಣ ಹಿಟ್ಟು ಜಾಸ್ತಿನ?
ಇಲ್ಲಿ ಕಲ್ಸು ಮುಂದ್ರಿ ನಾವು ಮಿಕ್ಸ್ ಮಾಡ್ತಿರ್ತೇವಲ್ರಿ, ಅದ್ರಲ್ಲಿ ಜಾಸ್ತಿ ಹಾಕ್ಬೇಕ್ರಿ.
ಕಲಸು ಮುಂದ. ಹಾ
ಹಾಕಿ ನಾವ್ ಹೇಳ್ತೀವಲ್ರಿ ಹೋದಾಗ, ಕಡಕ ಹೆಂಗ್ ಮಾಡ್ರಿ, ಇದಾದ್ರೆ ಹೆಂಗ್ ಮಾಡ್ಬೇಕು ನಾವೆಲ್ಲ ಹೇಳ್ಕೊಟ್ಟು ಬರ್ತೇವ್ರಿ.
ಹಾ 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 Okay okay.
ಈಗ ಇನ್ನೊಂದು ಪಾಪಡ್ ಒಂದು ತೋರಿಸ್ತೀವ್ರಿ.
ಪಾಪಡ್ ಅಂತ ತೋರಿಸ್ತೀರಿ?
ಈಗ ರೊಟ್ಟಿ ಸೀಸನ್ ಕಡಿಮೆ ಏನೋ ಸ್ವಲ್ಪ ಇದಾಗಿ ನಿಂತಂದ್ರ ಕೆಲವೊಂದು ಮಳೆಗಾಲದಾಗ ಅವಾಗ ಸ್ಟಾಪ್ ಆಗ್ತಿರ್ತಾವ ರೊಟ್ಟಿ ಫಂಕ್ಷನ್, ಅವಾಗ ಅದು ಹಪ್ಪಳ ಮಾಡ್ಕೊಳಕ್ ಬರ್ತೈತಿ.
ಹೌದು. ಹಾ ಹಾ. ಅಲ್ಲ, ರೊಟ್ಟಿ ಇದ್ರಾಗ ಒಂದೇ ಅಂತಲ್ರಿ, ಈಗ ಹೋಟೆಲ್ಗೆ ಇವ್ರು ರೊಟ್ಟಿ ಕೊಡ್ತಿರ್ತಾರ, ಅದ್ರ ಜೊತೆಗೆ ನಾಲ್ಕು ಪಾಕೆಟ್ ಹಪ್ಪಳನು ಕೊಟ್ಟು ಬಿಡ್ಬೋದು.
ಸರಿ, ಹೌದ್ರಿ. ಹಾ ಹಾ ಅದನ್ನು ಕೊಡ್ಬೋದು, ಅದನ್ನು ಕೊಡ್ಬೋದು.
ಹಾ,
ಈಗ ಆಚೆ ಕಡೆ ಹಪ್ಪಳ ಹಾಕ್ತ ನೋಡ್ರಿ,
ಓಕೆ ಓಕೆ. ಹಾ
ತಕ್ಕೋಬೇಕು ಹಿಂಗ ತಾನೇ ಬಿದ್ದ ಮತ್ತೆ
ಹಾ. ಇವು ಏನ್ರಿ?
ಇವು ಹಪ್ಪಳ್ರಿ, ಪಾಪಡ್ ಅಂತಾರಲ್ರಿ ಅವು ನೋಡ್ರಿ.
ಹಪ್ಪಳ.
ಇವು ತಾಸಿಗೆ ಒಂದ್ ನಾಲ್ಕೈದು ಸಾವಿರ ಬರ್ತಾವ್ರಿ ಇವು.
ಈ ಸೈಜ್ನಾಗ ತಾಸಿಗೆ ನಾಲ್ಕೈದು ಸಾವಿರ ಹಪ್ಪಳ.
ಹೌದ್ರಿ, ನೋಡ್ರಿ ಇಲ್ಲಿ ತಕೊಳಕ ಪುರ್ಸತ್ ಆಗೋದಿಲ್ಲ, ಆ ಥರ ಬರ್ತಾವ ಇವು.
ಹಾ. ಅಯ್ಯೋ. ಹಾ
ಹಾ, ಇದನ್ನ ಇದೊಂದು ಬಿಸಿನೆಸ್ ಮಾಡ್ಕೋಬೋದ್ರಿ.
ಹಾ ಹಾ ಹಾ
ಇದ್ರಾಗನ ರೀ ಕೆಲವೊಬ್ಬರು ರೊಟ್ಟಿಗೆ ಬ್ಯಾರೆ ಪಾಪಡಿಗೆ ಬ್ಯಾರೆ ಮಿಷನ್ ತಗೋಬೇಕಂತಾರ, ಅಂಥದ್ದೇನಿಲ್ರಿ ನಮ್ಮ ಕಡೆ.
ಹಾ ಹಾ. ಈ ಹಪ್ಪಳದ ಹಿಟ್ಟಿಗೆ ಮ ಜೋಳದ ಹಿಟ್ಟಿಗೆ ಜಿಗಿಟು ಬೇರೆ ಬೇರೆ ಆಗುತ್ತನ್ರಿ?
ಹಾ ಹಾ ಸ್ವಲ್ಪ ಫರ್ಕ್ ಆಕೈತ್ರಿ,
ಹಾ, ಬಟ್ ನಿಮ್ಮ ಮಿಷಿನ್ನಾಗ ತೊಂದರೆ ಏನಾಗುದಿಲ್ಲ?
ತೊಂದ್ರೆ ಏನಾಗುದಿಲ್ರಿ.
ಹಾ ಹಾ
ನೋಡ್ರಿ ಇಲ್ಲಿ ನಾ ಹೇಳಿದ್ನಲ್ರಿ ನಾಲ್ಕೈದು ಸಾವಿರ ಹಪ್ಪಳ ಬರ್ತಾವು, ಇಂಥವೆಲ್ಲ ಡಿಸೈನ್ ಮಾಡ್ಕೊಂಡು ಮಾಡ್ಬೇಕ್ರಿ ಇವನ್ನ.
ಹಾ ಹಾ. ಹೋ ಹೋ ಹೋ.
ನೋಡ್ರಿ ಈ ತರ ಪುರ್ಸತ್ ಇಲ್ದಂಗೆ ಬರ್ತಾವ್ರಿ ಇವು. ನಿಮ್ಗೆ ಹೇಳಿದ್ನಲ್ಲ ಒಂದ್ ತಾಸಿಗೆ ನಾಲ್ಕೈದು ಸಾವಿರ ಪಾಪಡ್ ಬರ್ತಾವು, ಒಬ್ರಿಗೆ ತಕ್ಕೊಳಕ್ ಆಗುದಿಲ್ಲ.
ಹಾ ಹಾ.
ಹಿಂಗ
ಇವನ್ನ ಕರೆದರ ಕರಿಬೋದು, ಸುಟ್ಟರ ಸುಡ್ಬೋದು ಅವ್ರು.
ಸುಡ್ಬ ಅವ್ರು ಅವ್ರು ಹೆಂಗ್ ಅನುಕೂಲ ಆಗತ್ತೆ ಹಂಗ್ ಮಾಡ್ಕೋಬೇಕ್ರಿ.
ಹಾ, ಒಂದ್ ತಾಸಿಗೆ ನಾಲ್ಕೈದು ಸಾವಿರ ಬರ್ತಾವ್ರಿ.
ಹೌದ್ರಿ, ನೋಡ್ರಿ ಇಲ್ಲಿ ಕಣ್ಣು ಮುಚ್ಚಿ ಕಣ್ ತಗೋರಾಗ ನೂರಾರು ನೋಡ್ರಿ ಇಲ್ಲಿ ಹೆಂಗ್ ತಕ್ಕೊಂತೀರಿ ನೀವು, ಈ ನಮೂನಿ ತಕ್ಕೊಳಕ್ ಆಗಲ್ಲ ಅಷ್ಟು.
ಇದು ಇಬ್ಬರು ಬೇಕು ಬಿಡ್ರಿ, ಇದಕ್ಕ ಭಾಳ ಫಾಸ್ಟ್ ಐತಿ ಇದು. ಹಾ ಹಾ. ಡೈ ಬೇರೆ ಹಾಕಿರಿ.
ಹಾ, ಡೈ ಬೇರೆ ಹಾಕ್ತೀರಿ.
ಹಾ
ಆಮೇಲೆ ಇದ್ರಾಗ ಇನ್ನೊಂದ್ ಏನ್ ಥಿಯರಿ ಐತಂದ್ರಿ, ಇದು ಒಂದು ನೂರಾರು ಒಗಿರಿ, ಒಂದ್ರ ಮ್ಯಾಗ ಒಂದು ಹೊತ್ಕೊಳ್ಳೋದಿಲ್ಲ ಇವು.
ಹಾ ಹಾ. ಹತ್ಕೊಳ್ಳೋದಿಲ್ಲ.
ಹೌದ್ರಿ, ನೋಡ್ರಿ ಇಲ್ಲಿ ನಾ ಇಷ್ಟು ಹಿಡ್ದೇನಲ್ಲ, ಇವು ಹಂಗ ಚಕ್ ಚಕ್ ಬಿಡ್ತಾವು.
ಹಾ ಹಾ ಹಾ.
ಹ್ಮ್ ಹೌದ್ರಿ, ಹೆಂಗಿಲ್ಲ ಹಂಗ ಒಗಿಬೋದು ನಾವು.
ಓಕೆ. ಹಾ. ಏ ಇದು ಭಾರಿ ಮಸ್ತ್ ಐತ್ರಪ್ಪ ಇದು.
ಹಾ ರೀ, ಹಾ ರೀ.
ಹಾ
ಅದಕ್ಕ ಇವೆಲ್ಲ ಈ ಕೆಲವೊಬ್ರಿಗೆ ಬರೀ ರೊಟ್ಟಿ ಅಷ್ಟ ಬರ್ತಾವ ಅಂತಾರ, ಹಂಗಿಲ್ಲ.
ಹಾ
ನಾವು ಎಲ್ಲದನ್ನು ಹೇಳಿ ಹಿಂಗ ಮಾಡಿದ್ರೆ ಹಿಂಗ ಆಕೈತಿ ಅಂತೇಳಿ ಅವ್ರಿಗೆ ತಿಳಿಸಿ ಹೇಳಿ ಇಂಥ ಡೈ ಹಾಕಿದ್ರೆ ಹಿಂಗ ಬರ್ತಾವು, ಇದನ್ನು ಮಾಡ್ಕೋಬೋದು ಅಂತ ಹೇಳಿ ಅವ್ರಿಗೆ ಕೊಡ್ತೇವ್ರಿ ನಾವು.
ಹಾ ಹಾ ಹಾ. ಹ್ಮ್. ಇದ್ರಾಗ ಚಪಾತಿನೂ ಬರ್ತಿದ್ರಾಗ.
ಹಾ, ಬರ್ತೈತ್ರಿ.
ಈ ಮಿಷಿನ್ನಾಗ ಏನೇನ್ ಬರ್ತ್ರಿ? ರೊಟ್ಟಿ ಬಂತು, ಹಪ್ಪಳ ಬಂತು, ಚಪಾತಿ, ಮತ್ರಿ?
ನಾ ಏನ್ರಿ ರೊಟ್ಟಿ ಒಳಗ ರಾ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಗೊಂಜಾಳ ರೊಟ್ಟಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಆಮೇಲೆ ಇವು ಪಾಪಡ, ಇಷ್ಟು ಐಟಮ್ ಮಾಡ್ಬೋದು.
ಹ್ಮ್ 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 ಹ್ಮ್. ಇಷ್ಟು ಮಾಡ್ಬೋದು. ತಗೊಂಡ್ ಹೋದವರೆಲ್ಲ ಇಷ್ಟು ಮಾಡಿ ಸಕ್ಸಸ್ ಆಗ್ಯಾರ ಈಗ.
ಹೌದ್ರಿ.
ಹಾ
ಮತ್ತವು
ಹಾ
ಇದು ರೀ ಈಗ ಸಮೋಸ, ಸಮೋಸನು ಮಾಡ್ಕೋಬೋದು, ಪಾನಿಪುರಿ ಮಾಡ್ಕೋಬೋದು, ಇಲ್ಲೆಲ್ಲ ಐತ್ ನೋಡ್ರಿ.
ಹಾ ಹಾ
ಅದೇನ್ ತೋರ್ಸವಲ್ಲ ಅವಿಷ್ಟು ಮಾಡ್ಕೋಬೋದ್ರಿ.
ಹಾ.
ಅವಕ್ಕೂ ಡೈ ಅದಾವ, ಅವು ಡೈ ಹಾಕಿ ಕೊಡ್ತೇವೆ ನಾವು.
ಓಕೆ.
ಅದ್ರ ಅಮೌಂಟ್ ತಗೊಂಡು ಇಂತಿಂತ ಡೈ ತಗೋರಿ ಅಂತ ಹೇಳ್ತೇವೆ ನಾವು.
ಹಾ ಹಾ ಹಾ. ಹ್ಮ್ ಹ್ಮ್. ಡೈ ಸಪ್ರೇಟ್ ಆಗಿ ಬರ್ತಾವ, ಅವ್ರು ಯಾವ್ದು ಬೇಕು ಅದು ತಗೊಂಡ್ ಹೋಗ್ಬೋದು.
ಹಾ, ಡೈ ಸಪ್ರೇಟ್ ಬರ್ತಂತವ್ರಿ. ಹಾ, ಅದನ್ನ ಹಾಕಿ ಕೊಡ್ತೇವೆ.
ಅವೇನ್ ಭಾಳ ರೇಟ್ ಇಲ್ಲಲ್ರಿ?
ಇಲ್ಲ ಇಲ್ರಿ.
ಹಾ. ನಿಮ್ಮ ಹೆಸರು ಸರ್?
ವೀರನಗೌಡ ಹುಲೆಪ್ಪನವ್ರು ಅಂತೇಳಿ ಸರ್.
ಹಾ ಹಾ ಹಾ
ನಾವು ಬೈಲಹೊಂಗಲ ತಾಲೂಕು ನಯನಗರದವ್ರು.
ಹಾ.
ಈಗ ಇಲ್ಲಿಂದ ಯಾವಾಗ ತೊಗೊಂಡು ಹೋಗಿದ್ರಿ ಮಿಷಿನ್?
ನಾವು ಒಂದು ಒಂಬತ್ತು ತಿಂಗಳ ಹಿಂದೆ ತೊಗೊಂಡು ಹೋಗೀನಿ ಸರ್ ನಾನು. ಚಲೋ ನೋಡತ್ರಿ.
ಒಂಬತ್ತು ತಿಂಗಳಿಂದ ತೊಗೊಂಡು. ಹಾಂ, ಇನ್ನೂ ಎರಡು ಮೂರು ಮಿಷಿನ್ ಕೊಡ್ಸಿರಂತೆ.
ಈಗ ಒಂದು ಮೂರು ಮಿಷನ್ ಕೊಡ್ಸೇವ್ರಿ. ಈಗ ಮತ್ತೊಬ್ಬ ಬೇಕಾಯ್ತು, ಅದಕ್ಕೆ ನೋಡಕ್ಕೆ ಬಂದವ್ರಿ. ಮತ್ತೆ ಮುಂದೆ ಸರ್ವಿಸು ಚಲೋ ಸರ್ ಇವಾಗ.
ಹೌದಾ? ಸರ್ವಿಸ್ ಚಲೋ ಐತಿ.
ಚಲೋ ಸರ್. ಈಗ ನಾವು ಅದ್ರಾಗ ನಾ ಈಗ ನಾಲ್ಕು ಥರ ರೊಟ್ಟಿ ಮಾಡ್ತೇವೆ ಈಗ.
ಹಾಂ ಹಾಂ, ಯಾವ ಯಾವ ರೊಟ್ಟಿ ಮಾಡ್ತೀರಿ?
ಗೊಂಜಾಳದ ರೀ, ಮುಂದೆ ರಾಗಿ ಗೊಂಜಾಳದ ಸೇಲ್ ಆಕಾವ ಸರ್
ಹಾಂ, ಗೊಂಜಾಳದ್ದ
ಗೊಂಜಾಳ ರೀ, ರಾಗಿ ರೀ,
ನಮ್ದು. ರಾಗಿದ್ರಿ,
ಬರ್ರಿ. ಹಾಂ,
ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ರೀ.
ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ
ಅಲ್ಲ ಗೊಂಜಾಳದ್ದು ಹೆಂಗೆ
ಹಾಂ, ಗೊಂಜಾಳದ್ದು ಬರ್ತದೆ.
ಸೇಲ್ ಆಕಾವ ಸರ್, ಸೇಲ್ ಆಕಾವ ಸರ್ ಅವು.
ಅದು ಸೇಲಕ್ಕೆ
ನಾಲ್ಕು ಥರ ನಮ್ಮಲ್ಲಿ ಸೇಲ್ ಆಗತ್ತಾವ ಸರ್ ಈಗ.
ಸೇಮ್ ಇದು ಈ ರೊಟ್ಟಿ ಮಾಡ್ದಂಗ
ಸೇಮ್ ಇದಾರೆ ಇದಾರೆ ಹನ್ನೆರಡು ಇಂಚಿ ಕಟ್ರ ಹಾಕ್ಯಾರ ಸರ್.
ಸೇಮ್ ಸೇಮ್ ಮನೆ ಹಿಟ್ಟು ಕಲ್ಸೋದು ಏನು ಮಾಡ್ತಾವ ಅದು ರುಚಿ
ರುಚಿ ಹೆಂಗಿರುತ್ತೆ ರೀ?
ರುಚಿ ಟೇಸ್ಟ್ ಬರ್ ಸರ್, ಟೇಸ್ಟ್ ಬರ್ ಸರ್ ಅದು
ಕರೆಕ್ಟ್ ಟೇಸ್ಟ್ ಬರ್ತದೆ ರೀ. ರಾಗಿ ರೊಟ್ಟಿ ಗೊಂಜಾಳ ರೊಟ್ಟಿ ಟೇಸ್ಟ್ ಭಾಳ ಇರ್ತದೆ ರೀ.
ಟೇಸ್ಟ್ ಸರ್ ಅದು.
ಹೌದಾ?
ಹೌದು,
ಬೇಕಾದಷ್ಟು ಈಗಂತೂ ಹಳ್ಳಿ ಹಳ್ಳಿಯಾಗ ಬೇಕಾದಷ್ಟು ರೊಟ್ಟಿ ಮಿಷಿನ್ ಆಗ್ಯಾವ.
ಹಾಗೆ ಆಗ್ಯಾವ ಸರ್ ಈಗ.
ಎಲ್ಲರಿಗೆ ಎಲ್ಲರೂ ಜಾಯಿಂಟ್ ಆಗ್ಬಿಟ್ಟಿರ್ತಾರೆ, ನಾವು ನೀವು ಕೊಡ್ತೀವಿ.
ಹಾಂ,
ಹೆಂಗ ಮತ್ ನೀವು ಕೊಟ್ರಿ ಅವ್ರಿಗೆ?
ಹೆಂಗೆ ಕೊಡ್ತೇವೆ ಅಂತಂದ್ರೆ ನಮ್ದು ಏನೈತ್ರಿ, ಇಲ್ಲಿದು ಏನು ಓದಲ್ರಿ ಮಷೀನ್, ನಾವು ಈ ರೊಟ್ಟಿಗೆ ಅಲ್ಲಿ ಮೊದಲಿನ ಮಷಿನ್ಕ ಸ್ವಲ್ಪ ಡಿಫ್ರೆನ್ಸ್ ಐತ್ರಿ.
ಹಾ
ಸೈಜ್ ದೊಡ್ಡ ಸೈಜ್ ಅದಾವ್ರಿ.
ಹನ್ನೆರಡು ಇಂಚಿ ಕಟ್ರ ಹಾಕ್ಯಾವ ಸರ್.
ಮುಂದೆ ಕ್ವಾಲಿಟಿ ಕರೆಕ್ಟ್ ಬರ್ತದ್ರಿ. ಇದು ನೋಡಾಕ ಅಗದಿ ಚಂದ ಕಾಣ್ತದ್ರಿ.
ಹ್ಮ್
ಮುಂದೆ ನಮ್ದು ಹೆಂಗೆ ಸರ, ನೀವು ಹೇಳ್ದಂಗೆ ಈಗ ನಮ್ಗೆ ಒಂದು ಸ್ವಲ್ಪ ರೇಟ್ನಾಗೂ ನಾವು ಕಡಿಮೆ ಮಾಡ್ಬೇಕಾಗತ್ತೆ ಈಗ ಸ್ಟಾರ್ಟ್ ಮಾಡಿ ಅಂದ್ಕೂಡ್ಲೆ.
ಮಾರ್ಜಿನ್ ಸ್ವಲ್ಪ ಕಮ್ಮಿ ಇಟ್ಟು ಕೊಡ್ತೇವೆ ರೀ.
ಮಾರ್ಜಿನ್ ಅಂದ್ರೆ ನಮ್ದು ಅಂತ ಮೂಲ ಒಕ್ಕಲ್ತನ ಅಂತ ಹೇಳಿಲ್ಲ, ನಾವು ಸ್ವಂತ ಜೋಳ ಬೆಳೆಯೋದು, ನಾವು ನಮ್ದು ಸ್ವಂತ ಗಿರಣಿ ಐತಿ, ಗಿರಣಿ ಬೀಸಿ ಲೇಬರ್ ಹಸ್ತ ಮಾಡಿದ್ರೆ ನಮ್ಗೆ ಒಂದು ಸ್ವಲ್ಪ ಖರ್ಚುಗಳು ಕಡಿಮೆ ಆಗ್ತಾವೆ. ಹಿಂಗಾಗಿ ನಾವು ಒಂದು ಸ್ವಲ್ಪ ಒಂದು ಎಂಟು ದಿನ ಕಡಿಮೆ ಕೊಟ್ರು ನಮ್ಗೆ ಪೂರೈಸ್ತದೆ ಸರ್. ಈಗ ನಾವು ಸ್ವಂತ ಜೋಳ ಈಗ ಎಂಟು ಚೀಲ ಜೋಳ ಬಂತಂದ್ರೆ ನಾವು ಮಾರ್ಕೆಟ್ಗೆ ಮಾರಕ್ಕೆ ಹೋದ್ರೆ ಎಷ್ಟು ಅದು ಎರಡೂವರೆ ಮೂರು ಸಾವಿರ ರೂಪಾಯಿ ಒಂದು ಚೀಲ ಜೋಳ ಮಾರಿ ಬಂದ್ಬಿಡ್ತೇವೆ.
ಹ್ಮ್ ಹಾ
ಈಗ ನಾವು ಒಂದು ಚೀಲ ಜೋಳ ನಾವ ಬೀಸಿ ನಾವ ರೊಟ್ಟಿ ಮಾಡಿದ್ರೆ ನಾವು ಎಂಟು ಸಾವಿರ ಮಟ್ಟ ತೊಗೋಬೋದು ಸರ್ ಒಂದು ಚೀಲ ಜೋಳಕ್ಕೆ.
ಹಾ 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 ವ್ಯಾಲ್ಯೂ ಅಡಿಷನ್.
ಹ್ಞೂ ಹಾಂ ಹ್ಞೂ ಸರ್, ಒಂದು ಸ್ವಲ್ಪ
ಹ್ಮ್ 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 ನೇರವಾಗಿ ಮಾರೋದ್ರಿಂದ ಹಂಗಾಗುತ್ತೆ, ಅದನ್ನ ರೊಟ್ಟಿ ಮಾಡೋದ್ರಿಂದ ಹೆಚ್ಚು ಲಾಭ ಬರುತ್ತೆ.
ಹಾಂ ಹೆಚ್ಚು ಲಾಭ ಸರ್ ಹ್ಞೂ.
ಹಾ, ಇದನ್ನ ಎಲ್ಲರೂ ಮಾಡ್ಬೇಕು ನೋಡ್ರಿ ಆ್ಯಕ್ಚುಲಿ. ಹಾ,
ಇದು ಖಾರ ಕುಟ್ಟು ಮಿಷನ್ ಐತಿ, ಇದನ್ನು ಕೊಡ್ತೀವಿ.
ಇದು ಹಾ ಓಕೆ.
ಹ್ಞೂ, ಖಾರ ಕುಟ್ಟು ಮಿಷನ್ ರೀ ಇದು.
ಹೋ ಹೋ ಹೋ, ಹಳೆ ಪದ್ಧತಿ.
ಹ್ಞೂ, ಹಾಂ ರೀ.
ಹಾಂ
ಈಗೆಲ್ಲ ಬಿಸುದೂ ಐತ್ರಿ ನಮ್ಮ ಕಡೆ, ಹಾಗೇನಿಲ್ಲ.
ಹಾಂ
ಆದ್ರೆ ನೀವು ಹೇಳಿದ್ರಲ್ಲ, ಕುಟ್ಟಿದಾಗ ರುಚಿ ಬರ್ತೈತಿ, ಬಡ್ದಾಗ ರುಚಿ, ಹಂಗೆ
ಹಾಂ, ಹೌದು. ಆಮೇಲೆ ಬರೇ ಖಾರ ಆಗತ್ತಾನೆ ಸಿಂಗ ಹಿಂಡಿನ ಕುಟ್ಬೋದ್ರಿ ಇದ್ರಾಗ.
ಎಲ್ಲ ಕುಟ್ಬೋದು ರೀ, ಶೇಂಗಾ ಕುಟ್ಬೋದು.
ಏ ಮಸ್ತ್ ಆತಿದ ಸಿಂಗ ಹಿಂಡಿ ಕುಟ್ಟಿದಾಗ ಇಷ್ಟು ಮಜಾ ಇರ್ತದ.
ಹೌದು ಹೌದು ರೀ, ಅದ್ರ ಟೇಸ್ಟೇ ಬೇರೆ ರೀ.
ಹಾಂ, ಮಿಕ್ಸಿಗೆ ಹಾಕಿದ್ ಚಲೋ ಇರೋದಿಲ್ಲ ರೀ, ಎಣ್ಣೆ ಎಣ್ಣೆ ಬಿಡುತ್ತೆ ನೋಡ್ರಿ ಅದು, ಹಂಗಾಗಿ ಭಾರಿ ಡಿಮ್ಯಾಂಡ್.
ಹೌದು ರೀ, ಹೌದು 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 ರೀ, ಹಾಂ ರೀ.
ಹೌದಾ? ಎಷ್ಟು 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 ರೀ ಇದಕ್ಕೆ?
ಡಬಲ್ ಹಾರಿದ್ರಿ ಇದು.
ಹಾಂ,
ಇದು ಎರಡು ಎಚ್ ಪಿ ರೀ ಇದು. ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಮಾಡಿ ತೋರ್ಸೋಣನ್ರಿ.
ಏ ಭಾರಿ ಮಜಬೂತ್ ಮಾಡ್ರಿಪ್ಪ ಇದನ್ನ. ಏ ತೋರಿಸ್ರಿಪ್ಪ.
ದಗ್ ದಗ್ ಬಾರ್ವ, ಚಲೋ ಮಾಡ್ಬಂತ.
ಹಾಂ, ಬಾರಿ ಇಲ್ಲ. ಹಾಂ ಹಾಂ, ಓ ಏ ಭಾರಿ ಐತೆ.
ಈ ಖಾರ ಕುಟ್ಟದ್ರಿ ಇದು.
ಹಾಂ, ಇದು ಇದು ತೊಗೊಂಡು ಭಾರಿ ಮಸ್ತ್ ಐತೆ ನೋಡ್ರಿ ಇದು.
ಹಾಂ ರೀ, ಹಾಂ ರೀ, ಹಾಂ.
ಖಾರ ಕುಟ್ಟಕ್ಕಾತು, ನಿಮ್ಗೆ ಏನೇನು ಪುಡಿ ಐತೆ ಅದನ್ನು ಕುಟ್ಟಕ್ಕಾತು.
ಏನು ಪುಡಿ ಬೇಕಾದ್ ಮಾಡ್ಕೊಡ್ರಿ.
ಅಲ್ಲ ಇದನ್ನ ಹೆಂಗೆ ಈಗ ಅಂತೂ ಅದು ಇದು ಆಗ್ತಿತ್ತು, ಇದನ್ನ ಇದನ್ನ ಮಾಡ್ಬೇಕನ್ರಿ,
ಇದು ಬೆಡ್ ಹಾಕಿರಿ, ನಟ್ ಬೋಲ್ಟ್ ಇರ್ತೈತಲ್ರಿ, ಹಾಂ, ಫೌಂಡೇಶನ್ ಹಾಕ್ಬೇಕ್ರಿ.
ಫೌಂಡೇಶನ್ ಮಾಡ್ಬೇಕು.
ಯಾಕಂದ್ರೆ ಇದು ಇದು ಅದ್ರ ಬಾರ್ದ್ರಿ ಇದು.
ಹಾಂ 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 ಹಾಂ, ಹಂಗೆ ಕುಂದ್ರಿಸ್ಬಿಟ್ರ
ಹಾಂ ರೀ,
ಓಕೆ, ಅಲ್ಲೊಂದು ಇದು ಐತಲ್ಲ, ಅದೇನು?
ಅದು ಇದು ಸಾನ್ಸೋದ್ರಿ, ಅದು ಅದ್ರೊಳಗೆ ಜಡ್ಡೆ ಹಾಕಿದ್ರೆ ಸಾನ್ಸ್ ಕೊಡತ್ರಿ ಅದು.
ಹಾಂ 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 ಹಾಂ, ಹಂಗೆ ಹಾಕ್ತೀನಿ ಅದು.
ಹಾಂ ಹಾಂ ಇದೆಲ್ಲ ತೆಗ್ ತೆಗ್ದು ಸಾಣಿಸಿ ಇದನ್ನು ಮಾಡಿದ್ರಿ ಅದು.
ಹ್ಞೂ ಹಾಂ, ಓ ಅದು ಭಾರಿ ಐತಿ.
ಹಾಂ ರೀ,
ಇನ್ನೊಂದು ಯಾವುದೋ ರೆಡಿ ಇರೋದಂದ್ರಲ್ಲ, ಯಾವುದದು?
ಇಲ್ಲ ಐತಿ ನೋಡ್ರಿ ಇದು.
ಹ್ಞೂ
ಇದು ಈಗ ಒಬ್ಬೊಬ್ರಿಗೆ ಮನಿ ಅದಿರ್ತಾವ ಅಂತೇಳಿ ಒಂದು ತಲೆಯಾಗ ಒಂದು ಇದು ಬರ್ತೈತ್ರಿ.
ಏನಾಯ್ತು?
ಈ ದಗ್ ದಗ್ ಮಾಡೋದ್ರಿಂದ ನಮ್ಮ ಬಿಲ್ಡಿಂಗ್ ಇದಾಕತಿ, ಬಾಜು ಮನಿಯಾರ ನಮ್ಮ ಮನೆ ಕ್ರ್ಯಾಕ್ ಬರ್ತವೆ.
ಹಾಂ, ಅಯ್ಯೋ, ಹಾಂ
ಹಂಗೆ ಬಂತಂದ್ರೆ ಅಂಥವ್ರಿಗೆ ಇದು ಬೀಸ್ಕೊಂಡಾಕ್ರಿ ಇದು.
ಹಾಂ, ಅಯ್ಯೋ ಎಂಥದ್ದು ಹೇಳಿದ್ರು ಮರೆ.
ಹಾಂ ರೀ, ಹೌದು ರೀ.
ಹಾಂ, ಮನಿ ಇನ್ನೂ ಇದಾಗತ್ತಂತ.
ಹಾಂ, ಈಗ ದಗ್ ದಗ್ ಆವಾಜ್ ಬಂತಲ್ರಿ, ಇದು ಬರೀ ಬ್ಲೇಡಿಲೇ ಹೊಡಿತೈತ್ರಿ ಇದು.
ಹಾಂ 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 ಹಾಂ
ಹೊಡೆದು ಇಲ್ಲಿ ಇಲ್ಲಿ ತೆಳಗೆ ಬರ್ತ್ ಬೀಳ್ತ್ರಿ ಇದು. ಹಾಂ, ಇದನ್ನ ಅಂಥವ್ರಿಗೆ ಮತ್ತು ನಾ ಹೇಳಿದ್ನಲ್ಲ ನಿಮ್ಗೆ, ಹೆಂಗೆ ಕಾಲಕ್ಕೆ ತಕ್ಕಂಗೆ ಜನ್ರೇಷನ್ ಹೆಂಗೈತೆ ಹಂಗೆ ನಾವು ಹೋಗ್ಬೇಕಂದಿಲ್ರಿ.
ಹಾಂ ಹಾಂ,
ಅದು ಅದ್ರಾಗತ್ತಂದ್ರೆ ಇದು ಇದು ತೊಗೊಂಡ್ರಿ. ಇದು ಬರೀ ಆವಾಜ್ ಮಾಡೋದಿಲ್ಲ, ಇದು ಬರೀ ಬ್ಲೇಡಿಲೆ ಹೊಡೆದು ಸಣ್ಣ ಮಾಡ್ತೀರಿ ಇದು, ಗೊತ್ತಾಗೋದಿಲ್ಲ ರೀ ಅಂಥವ್ರಿಗಿಂತಾದ್ರಿ.
ಓಹೋ, ಹಾಂ, ಗೊತ್ತಾಗೋದಿಲ್ಲ ಇದು ಒಟ್ಟು. ಹಾಂ ಹಾಂ, single phase three H P.
ಹಾಂ ರೀ, ಹಾಂ.
ಇದು
ಇದು ತ್ರೀ ಎಚ್ ಪಿ ಗಿರಣಿ ರೀ, ಇದು ದೊಡ್ಡದು ಗಿರಣಿ ಇದು.
ಗಿರಣಿ ದೊಡ್ಡದು.
ಹಾಂ, ಈಗ ಕಲ್ಲಿಂದ ಹಗಲೆಲ್ಲ ಹೊಳಿ ಹೊಡಿದು ಬರ್ತಂತಾರಲ್ಲ ಅಂಥವ್ರಿಗೆ ಇದು ಹೇಳಿದ್ನಲ್ಲ, ಇದ್ರಗತೆ ಬ್ಲೇಡ್ ಇರ್ತಾವ್ರಿ ಇದಕ್ಕೂ, ಬರೀ ಬ್ಲೇಡಿಲೆ ಸಣ್ಣ ಮಾಡ್ತಿದ್ವಿ ಹಿಟ್ಟ.
ಹಾಂ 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 ಹಾಂ, ಗಿರಣಿ ಕೊಡ್ತೀರಿ, ಇದನ್ನು ಕೊಡ್ತೀರಿ.
ಹಾಂ, ಕಲ್ಲಿನ ಗಿರಣಿ ಕೊಡ್ತೀವಿ, ಇದು ಕೊಡ್ತೀವಿ.
ಹಾಂ
ಇದರ ರುಚಿ ಬರೋದಿಲ್ಲ ಅಂದ್ರೆ ಕಲ್ಲಿನ ಗಿರಣಿಗೆ ಬರ್ರಿ ಅಂತೀವಿ ಜೋಳ ಬೀಸಾಕ.
ಹಾಂ ಹಾಂ ಹಾಂ,
ನೀವು ಹೇಳಿದ್ರಲ್ಲ ಈಗ ಖಾರ ಕುಟ್ಟಿದಾಗ ರುಚಿ ಬರ್ತೈತಿ.
ಹೌದು ಹೌದು.
ಹಾಂ, ಇದು ಹಿಂಗೆ ಬರೀ ಬ್ಲೇಡಿಲೆ ಹೊಡಿತೈತ್ರಿ ಹಿಂಗಿದು.
ಹ್ಞೂ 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 ಹ್ಞೂ
ಬ್ಲೇಡಿಲೆ ಹೊಡೆದು ಇದು ಸಾನಿಗಿರ್ತಾವ್ರಿ ಇದಕ್ಕೆ, ಒಟ್ಟು ಸಣ್ಣ ಹಿಂಗೆ ಸಾನಿಗೆ ತೆಗೆದು ಚೇಂಜ್ ಮಾಡ್ಕೊಂಡಿದ್ರಿ ಇದು ಹಿಂಗೆ.
ಹ್ಞೂ ಹ್ಞೂ ಹಾಂ ಹಾಂ, ಓಕೆ,
ಹಾಂ, ಇದ್ರ ಕಡ್ಲೆ ಬ್ಯಾಳೆ ಹೊಡಿಬೋದು ರೀ, ಹಾಂ, ಹೆಸರು ಬ್ಯಾಳೆ ಇಂಥವೆಲ್ಲ ಮಾಡ್ಕೊಳಕ್ಕೆ ಬರ್ತೈತ್ರಿ ಇದು.
ಹಾಂ, ಏ ಮಸ್ತ್ ಐತೆ. ಹಾಂ, ಓಕೆ, ಹ್ಞೂ, ಓಕೆ, ಹಾಂ
ರವಾ ರವಾ ಆಕತ್ರಿ. ಹ್ಞೂ, ಇದು ಸರ್ವಿಸಿಂಗ್ ಹೋದ್ರಿ
ಹಾಂ,
ಇವೆಲ್ಲ.
ಓ ಎಲ್ಲ ರೆಡಿ ಇದಾವ.
ಹೌದ್ರಿ, ಇವೆಲ್ಲ ಮತ್ತು ಮೋಟ್ರ್ ಗಿಟ್ರ್ ಹೇಳಿದ್ನಲ್ರಿ, ಮೋಟರು ಇವು ಕೆಲವೊಂದು ಐಟಮು ಗೇರು ಗೀರು ಹೋಗಿರ್ತಾವು.
ಹಾಂ ಹಾಂ
ಈಗ ಅವ್ರಿಗೆ ಮಿಷನ್ ತೊಗೊಂಬ ಇಲ್ಲೇ ತೊಗೊಂಬ ಅಂದ್ರೆ ಅವ್ರಿಗೆ ಗಾಡಿ ಬಾಡಿಗೆ ಕೊಡ್ಬೇಕು, ಆಮೇಲೆ ಅಲ್ಲಿ ಎತ್ತಾಡಕ್ಕೆ ಆಗೋದಿಲ್ಲ.
ಹಾಂ ಹಾಂ ಹಾಂ
ಹಿಂಗಾಗಿ ನಾವು ಹೇಳೇವ್ರಿ, ನಿಮ್ಮ ಮನೆಗೆ ಬಂದ ಸರ್ವಿಸ್ ಕೊಡ್ತೇವೆ ಅಂತ ಹೇಳಿರ್ತೀವಿ ನಾವು.
ಹಾಂ ಹಾಂ ಹಾಂ,
ಅದ್ರ ತಕ್ಕಂಗೆ ನಡ್ಕೊಳ್ಳೋರು ನಾವು.
ಓಕೆ, ಫೋನ್ ಮಾಡಿದರೆ ಸಾಕು, ಇಂಥದ್ದಾಗೈತೆ ಅಂಥೇಳಿ ಎಲ್ಲ ಇರ್ತಾವೆ ನಿಮ್ಮ ಹತ್ರ.
ಹೌದು ಹೌದು, ಎಲ್ಲ ಹೇಳ್ತೀನಲ್ಲ, ಹೇರ್ಕೊಂಡು ಹೋಗ್ಬಿಡ್ತೀವಿ. ಏನರ ವೆಲ್ಡಿಂಗ್ ಕಿತ್ತರೆ ವೆಲ್ಡಿಂಗ್ ಮಿಷನ್ ಇರ್ತೈತಿ.
ಹಾಂ, ಹ್ಞೂ
ಹಾಂ, ವೆಲ್ಡಿಂಗ್ ಗಿಲ್ಡಿಂಗ್ ಏನರ ಸಣ್ಣ ಪುಟ್ಟ ಮತ್ತು ಅಲ್ಲಿ ಊರಾಗ ಹೋಗಿ ವೆಲ್ಡಿಂಗ್ ಮಾಡಿಸ್ಕೊಂಬಂದ್ರೆ ಅವರು ಒಂದು ಐವತ್ತು ರೂಪಾಯಿ ಇದ್ರೆ ಒಂದು ಮುನ್ನೂರು ನಾಲ್ಕುನೂರು ಐದುನೂರು ಕೇಳ್ತಾರೆ.
ಹ್ಞೂ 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 ಹ್ಞೂ
ಅದಕ್ಕೆಲ್ಲ ನಾವು ಮಾಡಿಕೊಟ್ಟು ಅವ್ರಿಗೆ ಏನೂ ತೊಂದರೆ ಇಲ್ದಂಗೆ ಮಾಡ್ಕೊತೀವಿ ಮಾಡ್ಕೊಂಡ್ರಿ.
ಹ್ಞೂ, ಒಟ್ಟು ಈ ತಂಡ ದಿವಸ ಹಂಗೆ ಸುತ್ತಾನೆ ಇರುತ್ತೆ.
ಹಾಂ, ಹಂಗೆ Karnataka ತುಂಬ ಸುತ್ತದ ಸುತ್ತದ ರೀ ಇದು.
ಹಾಂ, ಎಲ್ಲಾರ ದೂರ ನಿಮ್ಮ ಮಿಷಿನ್ ಯಾರೋ ಬೆಂಗಳೂರಲ್ಲಿ ತೊಗೊಂಡು ಹೋದ್ರಪ್ಪ, ಅಲ್ಲಿ ಏನಾರ ಆತಂದ್ರೆ ಅಲ್ಲಿಗೆ ಹೋಗ್ತೀರಿ?
ಹೌದು ರೀ, ಅಲ್ಲಿ ಅಲ್ಲೇ ಹೊಕ್ಕೀವ್ರಿ.
ಹಾಂ, ಹೌದಾ?
ಏ ಅಲ್ಲೇ ಹೊಕ್ಕೀವ್ರಿ. ಹೌದು ರೀ, ಹೇಳೇ ಒಂದು ಮತ್ತೆ ಯಾಕೆ ಸ್ವಾಮಿಗೌಡ್ರು ನಾವು ಹೇಳಿದ ಮಾತು ತಪ್ಸೋದಿಲ್ಲ ನಾವು.
ಏ ತಪ್ಸೋದಿಲ್ಲ.
ಯಾಕೆ ಹಿಂದಿಂದ ಬೈದ್ರಂದ್ರೆ ನಮ್ಗೆ ನೋವು ಆಗ್ತೈತಿ.
ಹಾಂ,
ಹೌದೇನ್ರಿ?
ಒಳ್ಳೆ ಮಾತು ಹೇಳಿದ್ರಿ.
ಹಂಗ ಬೇಸ್ಕೋಬಾರ್ದು, ಹೇಳ್ದಂಗೆ ನಡ್ಕೋಬೇಕ್ರಿ.
ಬೇಸ್.
ಮತ್ತು ಅವ್ರಿಂದ ಮೂರ್ನಾಲ್ಕು ಗಿರಾಕಿ ಕಳಿಸ್ತಿರ್ತಾರ ಅವರು.
ಹಾ
ಹಾಂ, ಸರ್ವಿಸ್ ಹಾಕೊಳ್ಲಿಕ್ಕಂದ್ರ ಏ ಅವ್ರು ಹೇಳ್ದೊಂದು ಮಾಡೋದೊಂದು ಅಂತಾರ.
ಹಾ ಹಾ ಹಂಗೆ ಸರ್ವಿಸ್ ಪಕ್ಕ ಇಟ್ರಿ.
ಆದ್ರೆ ಹಂಗ್ರಾಗಿದೆ. ಹೌದೌದು ಸರ್.
ನಮ್ಮ ಹೆಸರು ಮಂಜುನಾಥ್ ಹೊಸ್ಮನಿ ಅಂದ್ರಿ.
ನಮ್ಮ ಹೆಸರು ಗಂಗಾಧರ್ ಕಂಬಾರ್ ಅಂತ ಹೇಳಿ.
ನಿಮ್ದು ಯಾವ
ನಮ್ದು ಇಲ್ಲಿ ಗೋಕುಲ, ಇಲ್ಲೇ ಲೋಕಲ್ ಸರ್.
ನಮ್ದು ತಾರ್ಯಾಳ.
ಇಲ್ಲೇ ಲೋಕಲ್.
ಹಾಂ ರೀ.
ಏನು ಓದಿರಪ್ಪ?
ನಮ್ದು ಡಿಪ್ಲೊಮಾ ಆಗಿದೆ.
ಡಿಪ್ಲೊಮಾ ಆಗಿತ್ತು ನಿಮ್ದ್ರಿ?
ನಮ್ಮ ಟೆಂತ್ ಮುಗಿದೆ ಸರ್.
ಹ್ಮ್
ನಮ್ಮ ಕ ಓದಿಗೆ ನಮಗೆ ಎಲ್ಲ ಪೇಮೆಂಟಿಗೆಲ್ಲ ಅಂದರು ನಮ್ಮ ಓದಿನ ತಕ್ಕಂಕಿಂತ ಒಂದು ಹತ್ತು ಪಟ್ಟು ರೀ ನಮಗೆ ಇಲ್ಲಿ ಪೇಮೆಂಟ್ ಕೊಡ್ತಾರೆ. ಅಷ್ಟೇ ನಮಗೆ ಮರ್ಯಾದೆ ಕೊಡ್ತಾರೆ. ನಮ್ಮ ಲೇಬರ್ ಅಂದ್ರೆ ಒಂದು ಒಂದು ಲೇಬರ್ ಲೇಬರ್ ಮತ್ತು ಸಾವ್ಕಾರ ಅನ್ನೋದು ಇಲ್ಲ ಇಲ್ರಿ. ತಂದೆ ಮಕ್ಳು ಹೆಂಗೆ ಇರ್ತಾರೆ ರೀ ಹಂಗೆ ನಮ್ಮನ್ನ ಇಲ್ಲಿ ನಮ್ಮ ಮಾಲಕರು ನೋಡ್ಕೊಂಡು ಹೋಗ್ತಾರೆ. ನಮಗೆ ಇಲ್ಲಿ ನಾವು ರೊಕ್ಕ ನೋಡೋದು ಏನಿಲ್ಲ ರೀ, ನಾವೆಲ್ಲ ಇಲ್ಲಿ ಪ್ರೀತಿಯಿಂದ ಕೆಲಸ ಮಾಡ್ತೀವಿ ರೀ. ನಾವು ಏನು ಕೆಲಸನ ನಾವು ದೇವ್ರ ಅನ್ಕೊಂಡು ಇದು ಮಾಡ್ತೀವಿ, ಅದರಿಂದ ಒಂದು ತುತ್ತು ತಿಂತೇವೆ ಅಂದ್ರೆ ಅದು ನಿಯತ್ತಾಗಿ ಮಾಡ್ತೀವಿ ರೀ ನಾವು ಇಲ್ಲಿ. ಆ ನಂಬಿಕೆ ನಮ್ಮ ಕಡೆಯಿಂದ ಅವರು ಉಳಿಸ್ಕೊಂಡಾರಿ, ನಾವು ಉಳಿಸ್ಕೊಂಡು ಅದೇ ಪ್ರೀತಿ ಭೇದ ಭಾವದಿಂದ ಹೊಂಟೇವ್ರಿ. ಭೇದ ಭಾವ ಯಾರ್ದು ಇಲ್ಲ ಅಂತ ಹೊಂಟೇವ್ರಿ.
ಸೂಪರ್. ಹಾ, ಈಗ ಸರ್ವಿಸ್ ಡಿಪಾರ್ಟ್ಮೆಂಟ್ ನಿಮ್ದು?
ಹಾಂ ರೀ.
ಹಾಂ ಸರ್.
ಎಲ್ಲ ಅಲ್ಲಿ ಎಲ್ಲ ಗಾಡಿ ಒಳಗೆ ಇಟ್ಕೊಂಡು ನಾವು ಎಷ್ಟೋ ದೂರ ಇರುವಲ್ದಕ್ರಿ ಅದು ಅಲ್ಲಿ ಹೋಗಿ ಅದು ಏನೈತಲ್ಲ ಅದನ್ನೆಲ್ಲ ಕ್ಲಿಯರ್ ಮಾಡಿ ಹೊಳ್ಳಿ ಅವ್ರ ಕಡೆಯಿಂದ ಅವರು ಓಕೆ ರೀ ನಮ್ದೆಲ್ಲ ಕ್ಲಿಯರ್ ಆಗೈತೆ ಅನ್ನೋ ಮಟನು ನಾವು ಬರೋದಿಲ್ಲ ರೀ. ಹೊಳ್ಳಿ ನಮ್ಮ ಮಾಲಕರಿಗೆ ಸತ್ಯಕ್ಕೆ ನಾವು ಅವ್ರಿಗೆ ಕಸ್ಟಮರ್ ಜೋಡಿ ನಮ್ದೆಲ್ಲ ಅಲ್ಲಿ ಮುಗ್ದತ್ತಂದ್ರು ನಮ್ಮ ಮಾಲಕರಿಗೆ ನಾವು ಕಾಲ್ ಮಾಡಿ ಅವ್ರಿಗೆ ಕಸ್ಟಮರ್ ಜೋಡಿ ಮಾತಾಡಿಸಿ ನಮ್ಮ ಮಾಲಕರು ನಾವು ಬಾ ಅಂದಿಂದಾಗ ನಾವು ಮುಂದೆ ಮೂವ್ ಆಗ್ತೀವಿ ರೀ. ಅಲ್ಲಿ ಮಟ್ಟ ಒಟ್ಟು ಮೂವ್ ಆಗೋದಿಲ್ಲ ರೀ.
ಹ್ಮ್ ನಾನು ಸುಮಾರು ಕೇಳೇನ್ರಿ, ರೊಟ್ಟೆಗೆ ಕೆಲವೊಬ್ರು ರೊಟ್ಟಿನೇ ಸರಿಯಾಗಿ ಬರೋದಿಲ್ಲ ಅಂತಾರ.
ಹಾಂ ರೀ.
ಇಲ್ಲಿ ನೋಡ್ಕೊಂಡು ಹೋಗಿರ್ತಾರೆ, ಅಲ್ಲಿ ಹೋಗಿ ಏನೋ ಗಡಬಡ ಆಗ್ಬಿಡುತ್ತೆ ಅವ್ರಿಗೆ.
ಹಾಂ ರೀ. ಹಾಂ ರೀ.
ಆ ಯಾವ ಸರ್ ರೊಟ್ಟಿ ಸರಿಯಾಗಿ ಬರಕ್ ಏನು ಮಾಡ್ಬೇಕಂತೀರಿ ನಿಮ್ಮ ಲೆಕ್ಕದಾಗ?
ನಮ್ಮ ಲೆಕ್ಕದಾಗ ಅಂದ್ರೆ ಸರ ಏನು ಇರ್ತೈತೆ ರೀ, ಮೇನ್ ಹಿಟ್ಟು ಕಲ್ಸೋದು ಮೇನ್ ಇರ್ತೈತೆ ರೀ.
ಹಿಟ್ಟು ಕಲ್ಸೋದು ಮೇನ್ ಇರ್ತೈತಿ.
ಹೊಳ್ಳಿ ಜಾಡಿ ಹಿಡಿಯಲ್ಲ ರೀ, ಅಂದ್ರೆ ಸಾನಿಗೆ ಹಿಡಿಯಲ್ಲ ನಮ್ಮ ಭಾಷೆದೊಳಗೆ ಅಂದ್ರೆ ಸಾನಿಗೆ ಹಿಡಿಯಲ್ಲ.
ಹಾ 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 ಸಂಗಿ ಹಿಡಿಯಂಗಿಲ್ಲ. ಹಾ
ಅದ್ರೊಳಗೆ ಯಾವುದೋ ಒಂದು ಕಾಳು ಆಗಲಿ ಏನೋ ಆಗಲಿ ಡ್ಯಾಮೇಜ್ ಆಗ್ತಾವೆ ರೀ. ಹಿಟ್ಟು ಸಾಣಿಸ್ಲಿಲ್ಲ ಅಂದ್ರೆ ಹುಟ್ಟೊಳಗೆ ಹುಟ್ಟು ಜಾಸ್ತಿ ಇರ್ತೈತೆ ರೀ, ಕಟ್ ಆಗೋ ಚಾನ್ಸಸ್ ಇರ್ತೈತೆ ರೀ.
ಹಾ
ಹಿಟ್ಟು ನೀಟಾಗಿ ಹಿಟ್ಟು ಕಲಿಸಿ ಮತ್ತು ಒಳ್ಳೆ ಜಾಡಿ ಹಿಡಿದು ಎಲ್ಲ ಹಾಕಿ ಬೀಸಿ.
ಎಂಟು
ಆದ್ರೆ ಇನ್ನೊಂದು ಏನು ಇರ್ತೈತೆ ರೀ ಪ್ಲಸ್ ಪಾಯಿಂಟ್ ಅಂದ್ರೆ ಎಂಟು ದಿವಸ ಹತ್ತು ದಿವಸದು ಬಿಟ್ಟು ಹಾಕ್ತಾರೆ ಹಿಟ್ಟಿಂದ.
ಹಾ ಹಾ ಹಾ
ಅದು ಹೆಂಗೆ ಇರ್ತೈತೆ ರೀ, ಒಂದು ಆರು ಆರು ದಿವ್ಸದ ಒಳಗಡೆ ಇದ್ರೆ ಫ್ರೆಶ್ ಆಗಿದ್ರೆ ಹಿಟ್ಟು ರೀ ಫಸ್ಟ್ ಕ್ಲಾಸ್ ರೊಟ್ಟಿ ಬರ್ತಾವೆ ರೀ.
ಹಾ
ಯಾಕಂದ್ರೆ ಜೋಳದೊಳಗೆ ಜಿಗಿ ಜಾಸ್ತಿ ಇರಲ್ಲ ಸರ್, ಆ ಜಿಗಿ ಇರಲ್ಲ ರೀ.
ಹಾ ಹಾ ಹಾ
ಹಂಗಾಗಿ ಏನಾಗ್ತೈತೆ ರೀ, ಜಿಗಿ ಕಮ್ಮಿ ಆದ ಕೂಡ್ಲೆ ರೊಟ್ಟಿ ಕಾರ್ಸಾಕ ಚಲೋ ಆಗ್ತೈತೆ ರೀ. ಅವ್ರು ಅವ್ರು ಏನು ಮಾಡ್ತಾರೆ, ಹದಿನೈದು ಇಪ್ಪತ್ತು ದಿವ್ಸದ ಗಟ್ಲೆ ಹಿಟ್ಟು ಹಿಟ್ಟು ತಂದು ಸಾಣಸ್ಲಾರಂಗ ಹಂಗೆ ಹಾಕ್ತಾರೆ ರೀ. ಆ ಪಾಲ್ಟಿಯಿಂದ ಹಂಗೆ ರೊಟ್ಟಿ ಕರೆಕ್ಟ್ ಬರಲ್ಲ ರೀ.
ಹಿಟ್ಟನ್ನು ಫ್ರೆಶ್ ಆಗಿರ್ಬೇಕು.
ಹಿಟ್ಟು ಫ್ರೆಶ್ ಇರ್ಬೇಕು ಸರ್.
ಹಾ, ಕೆಲವೊಬ್ರು ಅಕ್ಕಿ ಪಕ್ಕಿ ಹಾಕ್ತೀನಿ ಅಂತಾರ, ಅದನ್ನ ಹಾಕ್ಬೇಕಾ ಬ್ಯಾಡ್ರಿ?
ಹಾಕಿದ್ರೆ ನಡೀತೈತೆ ಸರ್.
ಹಾಕಿದ್ರು ನಡಿತೈತೆ ಸರ್, ಹಾಕ್ಲಿಲ್ಲ ಅಂದ್ರೂ ನಡಿತೈತೆ ರೀ.
ಹಾ
ಅವ್ರಿಗೆ ಹೆಂಗೆ ಯೂಸ್ ಆಗ್ತೈತೆ ಹಂಗೆ ಮಾಡ್ಕೋಬೋದು ರೀ. ಒಬ್ಬರು ಅಕ್ಕಿ ಹಾಕಿದ ರೊಟ್ಟಿ ತಿನ್ನಲ್ಲ ರೀ, ಒಬ್ಬೊಬ್ರು ಅಕ್ಕಿ ಹಾಕಿದ ರೊಟ್ಟಿ ತಿಂತಾರೆ.
ಹೆಂಗೆ ಇರ್ತೈತ್ರಿ ಅದು ನಮ್ಮ ನಾವು ನಮ್ಮ ಮಷಿನ್ ಒಳಗೆ ಅಕ್ಕಿ ಹಾಕ್ರಿ ಬಿಡ್ರಿ, ನಮ್ಮ ಮಷಿನ್ ಒಳಗೆ ಮಾತ್ರ ರೊಟ್ಟಿ ಫಸ್ಟ್ ಕ್ಲಾಸ್ ಬರ್ತಾವೆ ರೀ. ಎಲ್ಲ ಥರದ ನಾವು ಅಕ್ಕಿ ಹಾಕಿನೂ ನೋಡೀವಿ ರೀ, ಅಕ್ಕಿ ಹಾಕ್ಲಾರಂಗೂ ಮಾಡಿ ನೋಡೀವಿ ರೀ ನಾವು. ಎಲ್ಲ ಥರದ ರೊಟ್ಟಿನೂ ಬರ್ತಾವೆ ರೀ ನಮ್ಮ ಕಡೆ.
ಈಗ ಕೆಲವೊಬ್ರು ಒಂದ ಮಿಷಿನ್ ತೊಗೊಂಡೋಗಿರ್ತಾರ, ಅದ್ರಾಗ ಚಪಾತಿ ಮಾಡ್ತಾರ, ಅದ್ರಾಗ ಹಪ್ಪಳ ಮಾಡ್ತಾರ, ಹಿಂಗೆಲ್ಲ ಶುರು ಆಗ್ಯಾವ ಈಗ.
ಹಾಂ ರೀ. ಹಾಂ ರೀ.
ಹಂಗ ಮಾಡ್ಬೇಕಾದ್ರೆ ಅವ್ರು ಬಿಚ್ಚಬೇಕಾಗತ್ತ ನಿಮ್ದು ಅದೇನ್ ಬಿಚ್ಚಬೇಕಾದ್ರೆ ಅವರು?
ನಮ್ದೊಂದು ರೊಟ್ಟಿ ಡೈ ಇರುತ್ತೆ ರೀ, ಡೈ ಇರುತ್ತೆ ರೀ.
ಡೈ ಇರ್ತದೆ.
ಆ ಡೈ ನಾವು ಹೆಂಗೆ ಚೇಂಜ್ ಮಾಡ್ಬೇಕು, ಹೆಂಗಿಲ್ಲ, ಹೆಂಗೆ ರಿಮೂವ್ ಮಾಡ್ಬೇಕು, ಹೆಂಗೆ ಹೊಳ್ಳಿ ಫಿಟ್ ಮಾಡ್ಬೇಕು ಎಲ್ಲ ನಾವು ಅವ್ರಿಗೆ ಪ್ರಿಪೇರ್ ಮಾಡಿ ಅವ್ರಿಗೆಲ್ಲ ಟ್ರೈನಿಂಗ್ ಗೀನಿಂಗ್ ಕೊಟ್ಟು ಬಂದಿರ್ತೀವಿ ರೀ.
ಹಾ ಹಾ
ಅವ್ರ ಕಡೆಯಿಂದ ಒನ್ ಟೈಮ್ ನಾವು ಮಾಡಿ ತೋರಿಸ್ತೇವೆ ರೀ, ಇನ್ನೊಂದು ಟೈಮ್ ಇದೆ ಅಲ್ರಿ ಅವ್ರ ಕಡೆಯಿಂದ ನಾವು ಮಾಡಿಸ್ತೀವಿ.
ಹಾ ಹಾ ಹಾ
ಅಂದ್ರೆ ಅವ್ರು ಪರ್ಫೆಕ್ಟ್ ಆಗ್ಬೇಕು ರೀ ನಮಗೆ. ನಾವು ಡೈಲಿ ಅಲ್ಲಿ ಹೋಗೋಕ್ಕಾಗಲ್ಲ, ಅವ್ರನ್ನ ಪರ್ಫೆಕ್ಟ್ ಮಾಡಿ ಅವರು ಪರ್ಫೆಕ್ಟ್ ಆಗೋಮಟನೂ ನಾವು ಅಲ್ಲಿ ಆ ಜಾಗ ಬಿಟ್ಟು ಬರೋದಿಲ್ಲ ರೀ.
ಮತ್ತೇನಂದ್ರಿ, ಇದಕ್ಕೆ ಬೇಕಾಗಂತ ಐಟಮ್ ಎಲ್ಲ ನಾವು ಮಾಡ್ಕೊಂತೀವ್ರಿ, ಎಲ್ಲಿ ಹೊರಗೆ ಕಳ್ಸೋದಿಲ್ಲ ನಾವು.
ಹ್ಮ್ ಹಾ ಹಾ
ಒಂದು ಇವು ವೀಲ್ಸ್ ಹಿಡ್ದು ಎಲ್ಲ ಮಿಷಿನಿಂಗ್ ಮಾಡ್ಕೊಂತೀವಿ, ಅಲ್ಲಿ ಬೆಂಡಿಂಗ್ ಮಾಡ್ಕೊಂತೀವಿ ಏನ್ರಿ, ಅಲ್ಲೆಲ್ಲ ವೆಲ್ಡಿಂಗ್ ಮಾಡ್ಕೊಂತಾರ.
ಹಾ. ಹಾ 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 ಹಾ
ಮಾಡ್ಕೊಂತ ಪೂರಾ ರೆಡಿಯಾಗಿ ಈ ಕಡೆ ಎಲ್ಲ ಇದು ಫಿಟ್ಟಿಂಗ್ ಮಾಡೋ ಸೆಕ್ಷನ್ ರೀ ಇದು.
ಹಾ ಹಾ ಅಂದ್ರೆ ಎಲ್ಲ ನೀವು ಮ್ಯಾನುಫ್ಯಾಕ್ಚರಿಂದ ಟೈಮ್ ಉಳಿತೈತಿ, ಒಂದು ಗ್ರಾಹಕರಿಗೆ ನೇರವಾಗಿ ಅದ್ರ ಲಾಭ ಸಿಗುತ್ತೆ ಅಂತ ಹೇಳ್ಬೋದಾ?
ಹ್ಞೂ ಹೌದು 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 ಹ್ಞೂ ರೀ ಹ್ಞೂ ಹ್ಞೂ ರೀ ಹ್ಞೂ
ಹೌದಲ್ರಿ? ಅಂದ್ರೆ ಈಗ ನೀವು ಬೇರೆ ಕಡೆ ಎಲ್ಲಾರು ಮಾಡಿಸ್ಕೊಂಡ್ ತಂದಿದ್ರ?
ಹಾಂ, ಅದು ಗೊತ್ತಾಗ್ಬೇಕಲ್ಲ.
ಹಾ ಹಾ
ಹಂಗಾಗಿ ಇಲ್ಲೇ ಬಂದು ಇಲ್ಲೇ ಕಂಪ್ನಿಗೆ ಬರ್ರಿ.
ಹಾ
ಹಂಗೇನಾದ್ರು ಇಲ್ಲಿ Hubballi ಕಿತ್ತೂರು ಚಾಮ್ ಸರ್ಕಲ್ದಾಗ ನಮ್ಮದು ಇದೈತ್ರಿ, ಶೋರೂಮ್ ಐತ್ರಿ, ಯುರೇಕಾ ಟವರ್ ಐತಲ್ರಿ ಕೆಳಗೆ ಐತಿ.
ಏನೈತಿ? ಎಲ್ಲಿ? ಹೀರೋಕೆ ಟವರ್. ಹಾಂ ಹಾಂ ಹಾಂ
ಹಾಂ, ಯುರೇಕಾ ಟವರು ಈದ್ಗಾ ಮೈದಾನ ಅಪೋಸಿಟ್ಟ ಅಲ್ಲಿ ಮೀಟಾ ಬರ್ತಂತೆ, ಅದ್ರ ಕೆಳಗೆ ನಮ್ಮ ಆಫೀಸ್ ಐತಿ. ಹಡಗದ ಬಿಲ್ಡಿಂಗ್ ಅಂತಾರೆ ಅದಕ್ಕೆ, ಅದ್ರ ಕೆಳಗೆ ಐತ್ರಿ.
ಹಡಗದ್ವಿ.
ಅಲ್ಲಿ ಹೋಗ್ರಿ, ಅಲ್ಲಿ ಹೋದ್ರೆ ನಮ್ಮ ಮನುಷ್ಯರು ಎಲ್ಲ ಅದನ್ನ ಮಿಷನ್ ತೋರಿಸ್ತಾರ.
ಹಾಂ ಹಾಂ
ಇಲ್ಲ ನಿಮ್ಮ ಕಂಪ್ನಿ ನೋಡ್ಬೇಕು ಅಂತಂದ್ರೆ ಅಲ್ಲಿ ಅವ್ರ ಗಾಡಿ ಹತ್ತಿಸಿದ್ರು ಕಳಿಸ್ತಾರ ಅವ್ರಿಗೆ.
ಹಾಂ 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 ಓಕೆ ಓಕೆ.
ಹಾಂ ರೀ. ಈಗ ಹಳ್ಳಿ ದೂರಿಂದ ಬಂದಾಗ Hubballi ಅಂತ ಒಬ್ರು ಹೆದರ್ತಾರೆ, ಆ Hubballi ಯಪ್ಪ ಎಲ್ಲಿ ಹೋಗ್ಬೇಕು ಎಲ್ಲಿ ಬರ್ಬೇಕು ಅಂತಾರೆ.
ಹಾಂ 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 ಆಫೀಸ್ ಅಲ್ಲೇ ಮಾಡಿಬಿಟ್ರಿ, ಅಲ್ಲಿ ಮಿಷಿನ್ ನೋಡ್ಬೋದು, ನೋಡಿ ಅಲ್ಲೇ ತೊಗೋಬೋದು.
ಅಂಥವ್ರಿಗೆ ಹಾಂ ಹಾಂ ಅಲ್ಲೇ ಮಾಡೀವ್ರಿ. ಹಾಂ ರೀ ಹಾಂ ರೀ.
ಹಾಂ, ತಮ್ಮ ಹೆಸರು?
ನನ್ನ ಹೆಸರು ಜಹೀರ್ ಅಬ್ಬಾಸ್ ಅಂತ ಹೇಳಿ.
ಓಕೆ, ಇಲ್ಲಿ ತಾವು ಪೋಸ್ಟ್ ಏನು?
ಇದು ನಂದು ಇಲ್ಲಿ ಸೂಪರ್ವೈಸರ್ ಪೋಸ್ಟ್ ಮಾಡ್ತೀನಿ. ಸೂಪರ್ವೈಸರ್.
ಸೂಪರ್ವೈಸರ್ ಪೋಸ್ಟ್ ಮಾಡ್ತಾ ಇದ್ದೀರಿ. ಎಷ್ಟು ವರ್ಷದಿಂದ ಸರ್?
ನಾನು ಇಲ್ಲಿ ದೇಡ್ ವರ್ಷ ಆಯ್ತು ಸರ್ ಮಾಡಕತ್ತ.
ದೇಡ್ ವರ್ಷ. ಏನು ಓದಿರಿ?
ನಂದು ಬಿ ಕಾಮ್ ಕಂಪ್ಲೀಟ್ ಆಗೈತಿ.
ಬಿ ಕಾಮ್ ಕಂಪ್ಲೀಟ್ ಆಗಿದೆ.
ಬಿ ಕಾಮ್.
ಓಕೆ, ಇನ್ನು ಹೆಂಗೆ ಭಾಳ ದೊಡ್ಡ ಜವಾಬ್ದಾರಿ, ಕಸ್ಟಮರ್ನ ಹ್ಯಾಂಡಲ್ ಮಾಡೋದು ಅಷ್ಟು ಈಸಿ ಅಲ್ಲ. ಬೇರೆ ಬೇರೆ ಭಾಗದಿಂದ ಬಂದಿರ್ತಾರೆ.
ಹೌದು
ಒಬ್ಬ ಉದ್ಯಮ ಮಾಡಕ್ಕೆ ಬರುವಂಥವ್ರು Hubballi ಯಾಗ ತಾರಿಹಾಳ ಕೇಳಿದ್ರೆ ಎಷ್ಟು ರೊಟ್ಟಿ ಮಿಷಿನ್ ಅದಾವ ಫ್ಯಾಕ್ಟ್ರಿ ಅಂದ್ರೆ ತಲೆ ಗಿರ್ರ ಅಷ್ಟು ಇತ್ತಿತ್ಲಾಗಂತೂ ಜಾಸ್ತಿ ಆಗ್ಬಿಟ್ಟವು.
ಹೌದು ಹೌದು, ಭಾಳ ಆಗೈತಿ.
ಒಂದು ಕನ್ಫ್ಯೂಷನ್ ಇರುತ್ತೆ, ಎಲ್ಲ ಕಡೆ ಹೋಗಿ ಬಂದಿರ್ತಾರೆ ಅವರು, ಏನು ಬರೀ ನಿಮ್ಮ ಕಡೆ ಒಂದೇ ಬಂದಿರಂಗಿಲ್ಲ. ಹೆಂಗೆ ಅವ್ರನ್ನ ಕನ್ವಿನ್ಸ್ ಮಾಡ್ತೀರಿ?
ಅಂದ್ರೆ ಅವ್ರು ಕನ್ವಿನ್ಸ್ ಮಾಡ್ತೀವಿ ಸರ್.
ಹಾಂ
ಯಾಕಂದ್ರೆ ರೇಟ್ ಒಳಗು ಆಮೇಲೆ ಕ್ವಾಲಿಟಿ ನೋಡ್ಬೇಕು ಅವರು.
ಹ್ಞೂ
ರೇಟ್ ಒಂದ ನೋಡಿ ಒಯ್ದ್ರು ಇರೋದಿಲ್ಲ ರೀ. ಯಾಕಂದ್ರೆ ನಾವು ಕ್ವಾಲಿಟಿ ಕೊಟ್ರೆ ಕಸ್ಟಮರ್ ಒಬ್ರಿಗೆ ಬಿಟ್ಟು ಒಬ್ರಿಗೆ ಹೇಳ್ತಾರೆ.
ಹ್ಞೂ
ಅವ್ರಿಗೆ ಮಾರ್ಕೆಟಿಂಗ್ ಎಲ್ಲ ಹೇಳ್ಕೊಡ್ತೀವಿ.
ಹ್ಞೂ
ಮಾರ್ಕೆಟಿಂಗ್ ಮಾಡೋದು ಎಲ್ಲ ಇದು ಮಾಡಿ ಇದು ಮಾಡಿ ಕೊಡ್ತೀವಿ. ಕಸ್ಟಮರ್ ಕನ್ವಿನ್ಸ್ ಮಾಡಿ ಮಾತಾಡ್ಕೊಂಡು ಮುಗಿಸ್ತೀವಿ ಎಲ್ಲ.
ಹ್ಞೂ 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 ಏನಿರುತ್ತೆ ಆ್ಯಕ್ಚುಲಿ ಪ್ರಶ್ನೆಗಳು ಅವ್ರದ್ದು? ಏನು ಕಡಿಮೆ ಮಾಡ್ರಿ ಅಂತಾರ ಅಥವಾ ಒಳ್ಳೇದು ಕೊಡ್ರಿ ಅಂತಾರ, ಹೇಗೆ?
ಕ್ವಾಲಿಟಿನೂ ಕೇಳ್ತಾರೆ, ರೇಟು ಕೇಳ್ತಾರೆ. ನಾವು ರೇಟು ಕಮ್ಮಿ ಮಾಡಿ ಕೊಡ್ತೀವಿ, ಕ್ವಾಲಿಟಿನೂ ಕೊಡ್ತೀವಿ ಎಲ್ಲ.
ಹ್ಞೂ
ಎಲ್ಲ ಮೆಟಲ್ ಕ್ವಾಲಿಟಿನೂ ಕೊಡ್ತೀವಿ, ರೇಟು ಕಮ್ಮಿ ಮಾಡಿ ಕೊಡ್ತೀವಿ.
ಹ್ಞೂ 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 ಈಗ ನಾವು ಇದಕ್ಕೆ ಸಂಬಂಧಪಟ್ಟಂಗೆ ಹಿಂದೆ ವಿಡಿಯೋಗಳನ್ನ ಮಾಡಿದ್ವಿ, ಹೇಗಿತ್ತು ರೆಸ್ಪಾಂಡ್?
ಹಾಂ ಸರ್. ಹಿಂದೆ ವಿಡಿಯೋ ಮಾಡಿದ್ದು ರೆಸ್ಪಾನ್ಸ್ ಚಲೋ ಐತೆ ಸರ್.
ಹ್ಞೂ
ಯಾಕಂದ್ರೆ ನಿಮ್ಮದು ಏನು ವಿಡಿಯೋ ಮಾಡ್ತೀವಲ್ಲ, ಕಾಲ್ಸ್ ಬರ್ತಾವೆ ಕಸ್ಟಮರ್ ಬೇರೆ ಬೇರೆ ಊರ್ಲಿಂತ. ನಾವು Badukina Butthi ಚಾನಲ್ ಒಳಗೆ ವಿಡಿಯೋ ನೋಡೀವಿ, ಯೂಟ್ಯೂಬ್ದಾಗ ನೋಡೀವಿ, ಏನು ರೇಟ್ ಬೀಳುತ್ತು ಎಲ್ಲ ಎನ್ಕ್ವೈರಿ ಮಾಡ್ತಾರೆ.
ಹ್ಞೂ ಹ್ಞೂ
ಎನ್ಕ್ವೈರಿ ಮಾಡಿ ಒಂದು ನಾಳೆ ಇಲ್ಲ ನಾಡ್ದು ಬರ್ತೀವಿ ರೀ ಅಂತ ನೋಡಕ್ಕಂತೇಳಿ ಊರು ಊರಿಂದ ಬಂದು ನಮ್ಮ ಕಡೆ ಎಲ್ಲ ಮಷಿನ್ ನೋಡಿ ಹೋಗ್ತಾರೆ.
ಹ್ಞೂ ಹ್ಞೂ
ನೋಡಿ ಹೋಗಿ ಬುಕ್ ಮಾಡಿ ಹೋಗ್ತಾರೆ. ನಾವು ಒಂದು ಡೆಲಿವರಿ ಡೇಟ್ ಹೇಳ್ತೀವಿ, ಆ ಡೇಟಿಗೆ ಒಯ್ತಾರೆ.
ನಾವು ನಮ್ಮದು ದೊಡ್ಡ ಜವಾಬ್ದಾರಿ ಆಗ್ತದೆ.
ಹೌದು ಸರ್, ಹೌದು ಹೌದು ಹಾಂ
ಫಾಲ್ಸ್ ನ್ಯೂಸ್ ಕೊಡೋಕ್ಕಾಗೋದಿಲ್ಲ, ರಿಯಲಿ ಆಗಿರೋ ವಿಚಾರ ಹೇಳಬೇಕಾಗ್ತದೆ, ನಂಬಿಕೆ ವಿಚಾರ ಆಗಿರ್ತೈತೆ.
ಹೌದು ಸರ್.
ಅದಕ್ಕೆ ಸಂಬಂಧಪಟ್ಟಂಗೆ ಕೇಳಿದೆ. ಬಟ್ ನಮ್ಮ ಗ್ರಾಹಕರು ಬದುಕಿನ ಬುತ್ತಿಯಿಂದ ಬಂದು ನಾಲ್ಕೈದು ಸಾವಿರ ಮಿಷಿನನ್ನು ಇಲ್ಲಿ ತಗೊಂಡಿದ್ದಾರೆ.
ತೊಗೊಂಡೋಗಿದ್ದಾರೆ ತೊಗೊಂಡೋಗಿದ್ದಾರೆ.
ಬರೀ ನಾವು ಮಾಡೋದ್ರಿಂದ ಜನ ಬರೋದಿಲ್ಲಪ್ಪ, ನಾವು ವಿಷಯ ತಲುಪಿಸ್ಬೋದು.
ಹೌದು ರೀ. ಹೌದು ರೀ.
ಬಟ್ ಅವ್ರು ಬಂದ ಮೇಲೆ ಅವ್ರನ್ನ ಬೀಗರು ನೋಡ್ಕೊಂಡಂಗೆ ನೋಡ್ಕೊಂಡು ಅವ್ರ ಕಷ್ಟ ಸುಖ ಕೇಳ್ಕೊಂಡು ಅವ್ರನ್ನ ಕಳಿಸೋದಿದೆಯಲ್ಲ, ದೊಡ್ಡ ಜವಾಬ್ದಾರಿ ಅದ.
ಹ್ಞೂ ಹೌದು ಹೌದು ರೀ. ಹಾಂ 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 ಹೌದು ರೀ.
ತಗೊಳ್ಳಿ ಬಿಡಲಿ, ಹೈರಾಣಾಗಿ ಬಂದಿರ್ತಾರೆ ಮಂದಿ.
ಹೌದು ರೀ. ಹೌದು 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 ರೀ.
ಹೌ ಏನೇನೋ ಕಷ್ಟ ಅವರು ಒಂದಲ್ಲ, ಹೌದಲ್ಲ?
ಭಾಳ ರೀ, ಮಾತು ತಿಪ್ಪಲ್ ರೀ.
ಒಬ್ರು ಮಾಡೋಣಂತಾರ, ಒಬ್ರು ಬ್ಯಾಡ ಅಂತಾರ, ಮಾಡಿದ್ರೆ ನಡಿತೈತೋ ಇಲ್ಲೋ. ಈ ಭಾಳ ಮನುಷ್ಯಂಗ ಈಗ ರೊಕ್ಕದ ಹತ್ತತ್ತು ರೂಪಾಯಿ ಐತಲ್ರಿ, ಭಾಳ ಕಷ್ಟದ ಕೆಲಸ ಐತ್ರಿ ಅದು. ಹಾಗಾಗಿ ಏನು ಮಾಡುತ್ತಾ, ಏನಾರ ಉದ್ಯೋಗ ಮಾಡಬೇಕು ಅಂತಾರ. ಯಾರೋ ನೋಡಿ ಹೆಣ್ಮಗಳು, ಏ ಅವ್ರು ರೊಟ್ಟಿ ಮಾಡ್ರಲ್ಲ, ನಾನು ರೊಟ್ಟಿ ಮಿಷಿನ್ ಹಾಕಿದ್ರೆ ನಡಿತೈತೇನ ಅಂತಾರ.
ಹ್ಞೂ
ಇನ್ನೂ ಒಂದು ಭಾಳ ಪ್ರಾಬ್ಲಮ್, ಪಾಪ ಎಲ್ಲಿ ಮಾರ್ಕೆಟ್ ಆಗ್ಬೇಕಲ್ಲ, ಭಾಳ ಆದ್ರೆ ಅದು ನಡೆಯಂಗಿಲ್ಲ, ಚಲೋ ಮಾಡಿಲ್ಲ ಅಂದ್ರೆ ನಡೆಯಂಗಿಲ್ಲ.
ಹೌದು ರೀ. ಹಾಂ ರೀ, ನಡೆಯಂಗಿಲ್ಲ.
ಹಾಂ
ಅವ್ರಿಗೆ ಹೇಳ್ತೀವಿ ರೀ ಹೆಂಗೆ ಮಾಡ್ಬೇಕಂತಾರ.
ಹಾಂ
ನಾವು ಮಿಷನ್ ಕೊಡ್ತೀವಿ, ಆದ್ರೆ ನೀವು ಒಂದು ಮನೆ ಮುಂದೆ ಒಂದು ಬೋರ್ಡ್ ಹಾಕ್ಕೋಬೇಕು, ಅಲ್ಲೆಲ್ಲರ ರೊಟ್ಟಿ ಸಿಗುತ್ತವೆ ಅಂತೇಳಿ ನಿಮ್ಮ ನಂಬರ್ ಹಾಕಬೇಕು.
ಹಾಂ ಹಾಂ
ಆಮೇಲೆ ಅಲ್ಲಿ ಒಂದು ನಾಲ್ಕೈದು ಓದೋದು ಅಲ್ಲಿ ಆ ಬೇಕ್ರಿ, ಆಮೇಲೆ ಅವು ಪಾನ್ ಶಾಪು ಅಂತ ಮೇನ್ ಮೇನ್ ಇದ್ದಲ್ಲಿ ಹೋಗಿ ಕೊಡ್ಬೇಕು. ಶಾಂಪಲ್ ಒಂದು ನಾಲ್ಕೈದು ಓದೋದು ಫ್ರೀ ಕೊಡ್ರಿ ಅವ್ರಿಗೆ, ಒಂದು ನಾಲ್ಕೈದು ಫ್ರೀ ಕೊಡ್ರಿ, ನಿಮ್ಮ ಮಂದಿಗೆ ಕೊಡ್ರಿ ಶಾಂಪಲು, ನಮ್ಮ ರೊಟ್ಟಿ ರುಚಿ ಬಂದ್ರೆ ತೊಗೊಂಡು ಕೊಡ್ರಿ.
ಹಾಂ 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 ಹ್ಞೂ
ಹಾಗೆಲ್ಲ ಮಾಡಿ ಹೇಳ್ತೀವಿ ರೀ. ಮತ್ತು ಬಿಜಿಲ್ ಹಾಂ ಹಂಗೆ ಮಾಡಿ ಹೇಳಿ ಕಳಿಸ್ತೀವಿ ರೀ ಅವ್ರಿಗೆ.
ಓ, ಹಿಂಗೆ ಮಾಡ್ಬೇಕು ಅಂತೀರಿ. ಹಾಂ, ರೊಕ್ಕ ಕೊಡ್ರಿ ಅಂತಲ್ಲ, ಫ್ರೀನ ಕೊಟ್ಬಿಡೋದು.
ಹಾಂ, ಫ್ರೀ ಕೊಡ್ರಿ. ಮತ್ತು ಸ್ಟಾರ್ಟಿಂಗ್ ಒಂದು ಫ್ರೀ ಹೋಲ್ರಿ, ಒಂದು ನಾಲ್ಕೈದು ಕೊಟ್ರಿ ಅಂದ್ರೆ ಅವ್ರು ತಿಂದು ನೋಡಿದ್ರೆ ಅಂದ್ರೆ ಗೊತ್ತಾಕೈತೆ ಅವ್ರಿಗೆ.
ಹಾಂ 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 ರೊಟ್ಟಿ ಮೊದಲು ತಿನ್ನೋ ಆಹಾರ ಆಗಿತ್ತು, ಅದು ಬಿಸ್ನೆಸ್ಸಿಗೆ ಕನ್ವರ್ಟ್ ಆಗಿರಲಿಲ್ಲ.
ಆಗಿಲ್ಲ ಆಗಿಲ್ಲ ರೀ. ಹೌದು
ಅವ್ರವ್ರ ಮನೆಗೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಐವತ್ತು ಮಂದಿ ಇದ್ದರು ಬಡಿದು ಕೊಡ್ರು, ಹಂಗಿತ್ತದು ಕೈ ರುಚಿ ಅಂತ.
ಹೌದು ರೀ, ತಿಂತೀರಿ. ಹ್ಞೂ ಹ್ಞೂ
ಯಾವಾಗ ಅದು ಬಿಸ್ನೆಸ್ಗೆ ದಾರಿ ಆತು ನೋಡ್ರಿ ಅದು.
ಹೌದು ರೀ.
ಈಗ ಒಂದು ತಾಸಿಗೆ ಹದಿನೈದು ನೂರು ಎಲ್ಲಿ ಬಡಿಬೇಕು ಈಗ, ಅದು ಆಗ್ಲಾರ್ದ ಕತೆ.
ಆಗಲ್ಲ ಆಗಲ್ಲ.
ಹಾಗಾಗಿ ಈಗ ಫಂಕ್ಷನ್ ನಡೆಯಕತ್ತಿವು, ಜಾತ್ರೆ ನಡೆಯಕತ್ತಿದ್ವು, ಆಮೇಲೆ ಮದುವೆ ನಡೆಯಕತ್ತಿದ್ವು, ಸಣ್ಣ ಪುಟ್ಟ ಸಮಾರಂಭಗಳು ನಡೆಯಕತ್ತಿದ್ವು.
ಹಾಂ
ಹಾಗಾಗಿ ರೊಟ್ಟಿಗೆ ಒಂದು ಬಿಸ್ನೆಸ್ ವ್ಯಾಲ್ಯೂ ಬಂದ್ಬಿಡ್ತು ಅದಕ್ಕೆ.
ಅವಾಗ ನೀವು ಕರೆಕ್ಟ್ ಟೈಮ್ ಮಿಷಿನ್ ಕೊಟ್ಟುಬಿಟ್ರಿ.
ಹಾಂ, ಮಿಷ. ಆಮೇಲೆ ಇವರು ಇವರು ಡಾಕ್ಟ್ರನ್ನು ಹೇಳಿದ್ರಲ್ರಿ, ಈ ರೊಟ್ಟಿ ತಿಂದ್ರೆ ಶುಗರ್ ಕಡಿಮೆ, ಶುಗರ್ ಬರೋದಿಲ್ಲ ಅಂತೇಳಿ.
ಹಾಂ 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 ಓಕೆ.
ಅದು ಒಂದು ಮೇನ್ ಇದಾತ್ರಿ ಅದು. ಹೀಗಾಗಿ ಎಲ್ಲರೂ ರೊಟ್ಟಿ ತಿನ್ನಕತ್ಬಿಟ್ರು. ಶುಗರ್ ತಿಂದ್ರೆ, ಈ ಚಪಾತಿ ತಿಂದ್ರಂತೂ ಹೀಟ್, ಅದು ಪಚಿನ ಆಗೋದು ಒಬ್ಬೊಬ್ರಿಗೆ.
ಹ್ಞೂ ಹಾಂ
ಹಿಂಗಾಗಿ ರೊಟ್ಟಿ ಏನೈತಲ್ಲ ಇದು ಸದಾಬಹಾರ ಅಂತಾರಲ್ಲ ಹಂಗ್ರಿ ಇದು.
ಹಾಂ
ಶುಗರ್ನು ಬರೋದಿಲ್ಲ, ಇತ್ತ ಪಚಿನೂ ಫಾಸ್ಟ್ ಆಗಿಬಿಡ್ತೈತಿ.
ಹಾಂ
ಆಮೇಲೆ ಮದುವೆಗಂತೂ ಕಂಪಲ್ಸರಿ ಬೇಕರಿ. ಈಗ ಏನು ಮಾಡ್ತಾರಂದ್ರೆ ಈ ರೊಟ್ಟಿನ ಈಗ ಎಣ್ಣೆಯಾಗ ಹಾಕಿ ಕರುತಾರ್ರಿ ಮದುವೆಗ.
ಹಾಂ ಹ್ಞೂ ಹಾಂ, ಅದೊಂದು ನೋಡಿದ್ನಲ್ರಿ ನಾನು.
ಹಾಂ, ಅದ ರೀ, ಕರ್ದು ಅದ್ರ ಮ್ಯಾಗ ಸ್ವಲ್ಪ ಖಾರ ಪುಡಿ ಉಪ್ಪು ಉದುರಿಸ್ಬಿಡ್ತಾರೆ.
ಹಾಂ ಹಾಂ
ಭಯಂಕರ ಟೇಸ್ಟ್ ರೀ ಅದು.
ಅಲ್ಲ, ಇದು ಖಡಕ್ ರೊಟ್ಟಿನ ಕರೆದು ಬಿಡೋದು, ಹಪ್ಪಳ ಇದ್ದಂಗೆ ಇರ್ತಾವೆ.
ಹೌದು ಹೌದು, ಕರ್ದು ಬಿಡುದು. ಹಾಂ, ಭಾಳ ಟೇಸ್ಟ್ ರೀ ಅದು.
ಹಾಂ, ಈಗ ಅದು ನಡ್ದೈತಿ.
ಅದು ನಡತ್ರಿ, ಎಣ್ಣೆ ಹಾಕಿ ಕರ್ದು ಅದಕ್ಕೆ ಮ್ಯಾಲೆ ಖಾರ ಪುಡಿ ಉಪ್ಪು ಒದರಿಸ್ಬಿಟ್ರಂದ್ರೆ ಅದೊಂದು ಟೇಸ್ಟೇ ಬೇರೆ ಅದು.
ಹಾಂ ಹಾಂ ನಾ ನನ್ನ ಗೆಳೆಯರು ಹೇಳ್ಬೇಕಂತಿದ್ದೆ, ಈಗ ಒಳ್ಳೆ ಪಾಯಿಂಟ್ ಸಿಕ್ತು, ನಂಗೆ ನೆನಪಾಗಿರಲಿಲ್ಲ ಇದು.
ಹೌದು ಹೌದು ರೀ.
ಹೊಸ ಬಿಸ್ನೆಸ್ ಶುರು ಮಾಡ್ರಿ.
ಹಾಂ,
ಖಡಕ್ ರೊಟ್ಟಿ ತೊಗೊಳೋದು, ಎಣ್ಣೆ ಕರಿಯೋದು, ಅದ್ರ ಉದುರ್ಸೋದು, ಮೇಲೆ ಒಂದಿಷ್ಟು ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ಒಂದು ಮೆಣಸಿನ್ಕಾಯಿ ಇಟ್ಟು ಕೊಟ್ಟು ಬಿಡ್ರಿ.
ಖಾರ ಪುಡಿ ಉಪ್ಪು ಉದುರ್ಸೋದು, ಕೊಟ್ಟು ಹಾಂ ಹಚ್ಚಿ ಬಿಡೋದು, ಕೊಟ್ಬಿಟ್ರೆ ಹಾಂ ಪಾಪಡ್ ಇದ್ದಂಗೆ ರೀ ಅದು.
ಮಸ್ತ್ ಬಿಸ್ನೆಸ್ ಇದು, ಹೌದಲ್ಲ?
ಹೌದು ರೀ, ಭಾಳ ರುಚಿ ರೀ.
ಹಾಂ, ಹದಿನೈದು ಇಪ್ಪತ್ತು ರೂಪಾಯಿಗೆ ಮಾರ್ಬೋದು.
ಹೌದು, ಅದು ಮೇನ್ ರೀ.
ಹಾಂ, ಮಸ್ತ್ ಬಿಸ್ನೆಸ್ ನೋಡಿ. ಇಲ್ಲಿ ಅವನು ಹೊಸ ಬಿಸ್ನೆಸ್ ಸಿಕ್ತು, ಹಿಂಗೆ ಹುಡುಕ್ತಿರ್ತೀನಿ ನಾನು ಹಿಂಗೆ.
ಹಾಂ ಹೌದು ರೀ.
ಸ ಭಾಳ ಒಳ್ಳೆ ಹೇಳಿ ಮಸ್ತ್ ಹೇಳಿದ್ರಿ ನೀವು.
ಹಾಂ ಹೌದು, ಅದ ಮತ್ತು ಇಂಥವು ಹೇಳಿದಾಗ ನಾ ಅವ್ರಿಗೆ ಐಡಿಯಾ ಕೊಟ್ಟಾಗ ಗೊತ್ತಾಕತ್ರಿ.
ಹಾಂ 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 ಹಾಂ
ಬಿಸ್ನೆಸ್ ರೊಟ್ಟಿ ಯಾರು ತೊಗೋಬೇಕಂತಾರಲ್ಲ, ಇಂಥವೆಲ್ಲ ಮಾಡಿರಿ, ಹಿಂಗೆ ಹಿಂಗೆ ಮಾಡಕತ್ತಾರ. ನೀವು ಅವ್ರಿಗೆ ರೊಟ್ಟಿ ತೊಗೊಳ್ಳೋ ಫಂಕ್ಷನ್ದಾಗ ಹಿಂಗೆ ಹೇಳ್ರಿ, ಹಿಂಗೆ ಮಾಡಿರಿ, ಎಣ್ಣೆಗೆ ಕರೀರಿ, ಹೂ ಖಾರ ಪುಡಿ ಉಪ್ಪು ಉದುರಿಸ್ರಿ, ಮ್ಯಾಲೆ ಒಂದಷ್ಟು ಉಳ್ಳಾಗಡ್ಡಿ ಕೊತ್ತಂಬರಿ ಅಂತ ಇಂಥ ಉದುರಿಸಿ ಕೊಡ್ರಿ.
ಹಾಂ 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 ಹಾಂ
ಹದಿನೈದು ಇಪ್ಪತ್ತು ರೂಪಾಯ್ಗೆ ಒಂದು ಮಾರ್ರಿ, ನಾಲ್ಕು ಐದು ರೂಪಾಯ್ಗೆ ಒಂದು ಮಾರಿದ್ರಾಗೆ ಕುಂತ್ರ ಇದು ಒಮ್ಮಕ್ಳ ಇಪ್ಪತ್ತು ಮೂವತ್ತು ರೂಪಾಯ್ಗೆ ಒಂದು ಮಾರ್ರಲ್ಲ.
ಹ್ಞೂ ಬಾ ಭಾರಿ ಆಯ್ತು. ಆಮೇಲೆ ಯಾವ ಇದ್ರಾಗ ಮಾಡಿರ್ತಾರೆ ನೋಡ್ರಿ, ಎಲ್ಲೆಲ್ಲಿ ದೊಡ್ಡ ದೊಡ್ಡ ಹಪ್ಪಳ ತರ್ತೀವಿ ಎಲ್ಲಿ ಸಮಾರಂಭದಾಗ, ಹಾಂ ಹಂಗಾತಿದೆ, ಹೌದಲ್ಲ?
ಹೌದು ರೀ, ಹೌದು. ಹಾಂ, ಹಂಗಾತ್ ನೋಡ್ರಿ ಸೇಮ್ ಹಂಗೆ ಹಂಗೆ ಹಪ್ಪಳ ಇದ್ದಂಗೆ ರೀ ಇದು.
ಹಾಂ,
ಅದು ಶ್ರೀಮಂತರ ಹಪ್ಪಳ, ಇದು ಬಡವ್ರ ಹಪ್ಪಳ.
ಏ ಶ್ರೀಮಂತ್ರದ್ ಬರ್ರಿ, ಎಲ್ಲರೂ ಶ್ರೀಮಂತರು ಈಗ ಬರ್ರಿ.
ಹೌದು ರೀ.
ಮತ್ತೇನು ತೋರಿಸ್ತೀರಿ? ಹ್ಞೂ, ಥರದ್ದು ರೊಟ್ಟಿ ಮಿಷಿನು ಸಿಗ್ತಾವೆ ನಿಮ್ಮ ಹತ್ರ, ಇಂಥದ್ದೇ ಅಂತೇನಿಲ್ಲ.
ಹೌದು ಹೌದು, ಏನಿಲ್ಲ,
ಅವ್ರು ಬರ್ಬೇಕು, ಕಡಿಮೆಯೂ ಅದಾವು ಜಾಸ್ತಿನೂ ಅದಾವು, ಅವ್ರಿಗೆ ತಕ್ಕನಂಗೆ ರೇಟ್ ಮಾಡಿ ಕೊಡ್ತೀರಿ, ಹೌದಲ್ಲ?
ಹಾಂ ಹೆಚ್ಚು ಅದಾವು. ಹಾಂ ಹೌದು ಹೌದು ರೀ. ಹ್ಞೂ
ಇದು ಇತ್ತಿಷ್ಟ ಅಂತ ಏನು ನಿಯಮ ಏನಿಲ್ಲ.
ನೇಮ್ ಇಲ್ಲ ಇಲ್ಲ ನೇಮ್ ಇಲ್ಲ ರೀ, ಅದು
ಹಾಂ, ನೀವು ಹೆಂಗೆ ನಡ್ಕೊತೀರಿ, ಅವ್ರು ಹೆಂಗೆ ಬರ್ತಾರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಹೌದಲ್ಲ?
ಡಿಪೆಂಡ್ ಡಿಪೆಂಡ್ ರೀ. ಹಾಂ
ಓಕೆ. ಹಾಂ, ಹಂಗಾರೆ ಎಲ್ಲ ಥರದ ಮಿಷಿನು ಸಿಗ್ತಾವು.
ಮಿಷನ್ ಇರ್ತಾವೆ.
ಇವತ್ತು ಬಂದ್ರೆ ಇವತ್ತು ತೊಗೊಂಡೋಗ್ಬೋದು.
ಹೌದು ರೀ, ಹೌದು.
Thank you sir. ಬನ್ನಿ ಗೆಳೆಯರೇ, ನಿಮ್ಮದೊಂದು ರೊಟ್ಟಿ ಮಿಷಿನ್ ಸಿಕ್ಕಲಿ, ಒಳ್ಳೆ ಉದ್ಯಮ ಪ್ರಾರಂಭ ಆಗಲಿ. ಎಲ್ಲರಿಗೂ ರೊಟ್ಟಿ ಕ್ರಾಂತಿನೇ ನಡೆದಿದೆ ಹುಬ್ಬ ಇದರಲ್ಲಿ ಉತ್ತರ Karnataka ದಾಗೆ, ನಿಮ್ಮದು ಒಂದು ಉದ್ಯೋಗ ಪ್ರಾರಂಭ ಆಗಲಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.